ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಮಾತನಾಡಿದ್ದಾರೆ. ಅದೇ ರೀತಿ ಪ್ರಿಯಾಂಕ್ ಖರ್ಗೆ ಅವರ ಪತ್ರದ ಆಧಾರದ ಮೇಲೆ ತನಿಖೆಯನ್ನ ಆದೇಶಿಸಿದ್ದಾರೆ ಮುಖ್ಯಮಂತ್ರಿಗಳು. ಯಾವ್ಯಾವ ತನಿಖೆ ಹೇಗೆಲ್ಲ ಆದೇಶ ಆಗಿದೆ ಅನ್ನೋದನ್ನ ಇನ್ನ ಕೆಲವೇ ನಿಮಿಷಗಳಲ್ಲಿ ನಿಮ್ಮ ಸ್ಕ್ರೀನ್ ಮೇಲೆ ನೀವು ನೋಡ್ತೀರಿ. ಉಪಮುಖ್ಯಮಂತ್ರಿಗಳ ಹೇಳಿಕೆ, ಮಾಜಿ ಮುಖ್ಯಮಂತ್ರಿಗಳ ಪ್ರತಿ ಹೇಳಿಕೆ ಕೇಳ್ಕೊಂಡು ಬನ್ನಿ.
ಈಗ ನನಗೆ ಗೂಳಟ್ಟಿ ಶೇಖರ್ ಮಾತು ಕಿವಿಲಿದೆ, ವಿಶ್ವನಾಥ್ ಮಾತು ಹಿಂದೇನು ಕಿವಿಲಿ ಒಂದ್ ಕಿವಿಲಿದೆ. ನಾನು ಏನೇ ಒಂದು ತೀರ್ಮಾನಕ್ಕೆ ಬರ್ಬೇಕಾದ್ರೆ ಈ ಕಣ್ಣಲ್ಲಿ ನಾನು ನೋಡ್ಬೇಕು. ಸೊ ಅವ್ರು ಏನೇನ್ ಹೇಳಿದ್ದಾರೆ ಅದನ್ನೆಲ್ಲ ಕಣ್ಣಲ್ಲಿ ಫಸ್ಟ್ ನೋಡ್ತೀನಿ, ಎನ್ಕ್ವೈರಿ ಮಾಡ್ತೀನಿ, ಆಮೇಲೆ ಮಾತಾಡ್ತೀನಿ. ಆ ಮುತ್ತು ರತ್ನಗಳ ಮಾತುಗಳೆಲ್ಲ ನಾನೆಲ್ಲ ನೆನಪು ಮಾಡಿ ನಿನಗೆ ಹೇಳ್ತಾ ಇದೀನಲ್ಲಪ್ಪ.
ಮತ್ತು ಕೋವಿಡ್ ಸಂದರ್ಭದಲ್ಲಿ ಏನೇನು ಆಯಿತು, ಯಾವ ರೀತಿ ನಡೆದಿದೆ, ಅದೆಲ್ಲ ಮಾಹಿತಿಗಳು ಕೂಡ ನಾನು ಅದನ್ನು ಕೂಡ ತಗೊಳ್ತಾ ಇದ್ದೀನಿ. ಕ್ರಮ ತಗೊಳ್ತಕ್ಕಂಥದ್ದಕ್ಕೆ ಲೋಪದೋಷಗಳಾಗಿರತಕ್ಕಂಥದ್ದು ನಮಗೆ ಕಂಡು ಬಂದಾಗ ಕ್ರಮ ತಗೊಳ್ತಕ್ಕಂಥದ್ದು ಕೂಡ ಮಾಡ್ತೀವಿ.
ಯಾವುದೇ ಕಂಪ್ಲೇಂಟ್ ಇರಲಿ, ಯಾವುದೇ ಇಲಾಖೆ ಇರಲಿ, ಹೊಸ ಸರ್ಕಾರ ಬಂದಿದೆ, ಅವ್ರಿಗೆ ಎಲ್ಲೆಲ್ಲಿ ತನಿಖೆ ಆಗಬೇಕು ಅನ್ನಿಸ್ತಾ ಇದೆ, ಅಲ್ಲಿ ಅವರು ತನಿಖೆಯನ್ನು ಮಾಡ್ಬೋದು, ಅದರಲ್ಲೇನು ತಪ್ಪಿಲ್ಲ. ನಾನು ಸ್ವಾಗತ ಮಾಡ್ತೀನಿ. ತಪ್ಪಿಸಿದ್ರೆ ಶಿಕ್ಷೆ ಆಗಲಿ. ದುರುದ್ದೇಶ ಇಟ್ಟುಕೊಂಡು ಯಾವುದೇ ಕಾರಣಕ್ಕೂ ತನಿಖೆ ಆಗಬಾರ್ದು.
ಬಹಳ ಸ್ಪಷ್ಟವಾಗಿ ನಮ್ಮ ನಿಲುವು ಏನು ಚುನಾವಣೆಗಿಂತ ಮುಂಚೆ ಇತ್ತು, ಆ ನಿಲುವು ಈಗಲೂ ಕೂಡ ನಾವು ಬದ್ಧರಾಗಿದ್ದೇವೆ. ಎಲ್ಲ ಭ್ರಷ್ಟಾಚಾರದ ಏನು ಪ್ರಕರಣಗಳಿದೆ ಅದನ್ನ ನಾನು ತಾತ್ವಿಕ ನಾವೆಲ್ಲರೂ ಸೇರಿ ನಾವು ಒಂದು ಲಾಜಿಕಲ್ ಎಂಡಿಗೆ ತಗೊಂಡು ಹೋಗುವಂತ ಕೆಲಸವನ್ನ ನಾವು ನಮ್ಮ ಭಾಗದಲ್ಲಿ ನಾವು ಮಾಡ್ತೇವೆ.
ಈ ಚರ್ಚೆಯಲ್ಲಿ ನನ್ನ ಜೊತೆ ಕಾಂಗ್ರೆಸ್ಸಿನ ಮುಖ್ಯ ವಕ್ತಾರರು ಜೊತೆಗೆ MLC ಕೂಡ ನಾಗರಾಜ್ ಯಾದವ್ ಅವರು. ನಮಸ್ಕಾರ ಸರ್, ಸ್ವಾಗತ ನಿಮ್ಗೆ. ದೇವರಾಜ್ ಅವರಿದ್ದಾರೆ JDS ಇಂದ. ಕೆಲವೇ ನಿಮಿಷಗಳಲ್ಲಿ ಅಶ್ವಥ್ ನಾರಾಯಣ್ ಗೌಡ್ರು ಇರ್ತಾರೆ ಬಿಜೆಪಿಯಿಂದ. ಸೇಡಿನ ರಾಜಕಾರಣ ಅನ್ನೋ ಸಹಜವಾದ ಸುಲಭವಾದ ಆರೋಪವನ್ನ ಪ್ರತಿ ಹೊಸ ಸರ್ಕಾರನೂ ಎದುರಿಸ್ಬಿಡುತ್ತೆ. ಇವತ್ತು ಎದುರಿಸ್ತಾ ಇರುವಂತದ್ದು ನಾಗರಾಜ್ ಯಾದವ್ ಅವರ ಕಾಂಗ್ರೆಸ್ ಪಕ್ಷದ ರಾಜ್ಯ ಸರ್ಕಾರ. ಸರ್, ಸೇಡಿನ ರಾಜಕಾರಣ ಯಾಕೆ ನೀವು ತನಿಖೆ ಆರ್ಡರ್ ಮಾಡಬಾರ್ದು ಅನ್ನೋದು ನನ್ನ ಪ್ರಶ್ನೆ ಇದೆ. ಯಾಕಂದ್ರೆ ಅಷ್ಟೆಲ್ಲ ಆರೋಪ ಮಾಡ್ದಂಥವ್ರು ನೀವು, ನಿಮ್ಮ ಪಕ್ಷದವರು, ಇವತ್ತು ಅದನ್ನ ಸಾಬೀತುಪಡಿಸ್ಬೇಕಲ್ಲ. ಅಧಿಕಾರದಲ್ಲಿದ್ದೀರಿ, you are using that chance, why not ಅನ್ನೋದು ಒಂದು ಪ್ರಶ್ನೆ, ವೈ ಅನ್ನೋದು ಇನ್ನೊಂದು ಪ್ರಶ್ನೆ.
ಎರಡು ಸರಿಯಾಗಿದೆ. ಕೆಳ ಪ್ರಜಾತಂತ್ರ ಜನಗಳಿಗೆ ಗೊತ್ತಾಗಬೇಕು ಯಾವ ಕಾರಣಕ್ಕೆ ಯಾರು ಏನು ಮಾಡ್ತಾರೆ ಅಂತಕ್ಕಂಥದ್ದು. ನಾವು ಅಧಿಕಾರಕ್ಕೆ ಬಂದಿದ್ದ ನಂತರ 10ನೇ ತಾರೀಕು ಕೌಂಟಿಂಗ್ ಆದಕ್ಕೆ ಮುಂಚೆ ಏನು ಮಾತಾಡ್ತಾ ಇದ್ವಿ ನಾವು, ಜನಗಳ ಮುಂದೆ ಏನು ಮಾತಾಡ್ತಾ ಇದ್ವಿ? ಈ ರಾಜ್ಯ ಸರ್ಕಾರ, BJP ಸರ್ಕಾರ ಎಲ್ಲ ಹಂತದಲ್ಲಿ ಭ್ರಷ್ಟಾಚಾರದಿಂದ ಕೂಡಿರ್ತಕ್ಕಂಥದ್ದು. ಈ ನಾವೊಂದು ವೇಳೆ ಅಧಿಕಾರಕ್ಕೆ ಬಂದರೆ ಖಂಡಿತವಾಗಲೂ ಕೂಡ ಇದಕ್ಕೆ ತಾತ್ವಿಕ ಅಂತ್ಯವನ್ನು ಕಾಣ್ತೇವೆ, ತನಿಖೆ ಮಾಡ್ತೇವೆ, ಸೂಕ್ತವಾದಂಥ ಕಾನೂನು ಕ್ರಮಗಳನ್ನು ಕೈಗೊಳ್ತೇವೆ ಅಂತ ಮಾತು ಕೊಟ್ಟಿದ್ದೀವಲ್ಲ ಜನಗಳಿಗೆ. ಅದನ್ನು ನಂಬಿ ಜನ ಓಟ್ ಹಾಕಿದ್ರೋ ಇಲ್ವೋ? ಹಾಕಿದ್ದಾರೆ. ಈಗ ಅಧಿಕಾರಕ್ಕೆ ಬಂದ ನಂತರ ಈಗ 2 ವಾರಗಳಾಗ್ತಾರೆ ಸಂದರ್ಭದಲ್ಲಿ ನಾವು ಕೆಲವು ವಿಚಾರಗಳಲ್ಲಿ ನೀವು ತಗೊಳ್ಳಿ, ಗಂಗಾ ಕಲ್ಯಾಣ ವಿಚಾರ ತಗೊಂಡಾಗ ಗಂಗಾ ಕಲ್ಯಾಣ ವಿಚಾರ ತಗೊಂಡಾಗ ಸದನ ಸಮಿತಿನ ರಚನೆ ಮಾಡಿದರು. ಸದನದ ವರದಿ ಕೊಟ್ಟಿದ್ದೆ ಅಕ್ರಮ ಆಗಿದೆ ಅಂತೇಳಿ 100 ಕೋಟಿ ರೂಪಾಯಿಗಳ ಕಾಮಗಾರಿಯನ್ನು ಕೊಟ್ಟಾಗ
ಹಾ ಸರ್, ಹೇಳಿ.
100 ಕೋಟಿಗಳ ಕಾಮಗಾರಿಯನ್ನು ಕೊಟ್ಟಾಗ ಸುಮಾರು 30ರಿಂದ 40 ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತೇಳಿ ತನಿಖಾ ವರದಿ ನಮ್ಮ ಹತ್ರ ಬಂದಿರ್ತಕ್ಕ ಪ್ರೈಮಾ ಫೇಜಿ ನಮ್ಮ ಕಣ್ಣು ಮುಂದೆ ಕಾಣ್ತಾ ಇರಬೇಕು, ನಾವು ಸುಮ್ಮನೆ ಕೊಡಲಿಕ್ಕೆ ಆಗೋದಿಲ್ಲ. ಅದರ ಜೊತೆಗೆ ಕೂಡ ಹೇಳ್ಬೇಕಿದ್ರೆ ಹೈದರಾಬಾದ್ ಕರ್ನಾಟಕದಲ್ಲಿ ಅಭಿವೃದ್ಧಿ ನಿಗಮದಲ್ಲಿ ಕೂಡ ಹಲವಾರು ರೀತಿಯ ಹಗರಣ ಆಗಿರತಕ್ಕಂಥ ವಿಚಾರಗಳು ಪತ್ರಿಕೆಗಳಲ್ಲಿ ತಮ್ಮಂಥವರು ಕೂಡ ಪ್ರಬುದ್ಧರು ಬಹಳ ಜನ ಲೇಖನಗಳು ಬರೆದಿದ್ರು ಕೂಡ ನಾವು ನೋಡಿದ್ದೇವೆ. ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ಒಂದು ಜನಗಳಿಂದ ಆಯ್ಕೆ ಆಗಿರ್ತದೆ ಸರ್ಕಾರ ತನ್ನ ಕರ್ತವ್ಯದಲ್ಲಿ ಮಗ್ನರಾಗಿ ಜನಗಳಿಗೆ ನ್ಯಾಯ ಕೊಡಿಸತಕ್ಕಂಥ ಕೆಲಸವನ್ನು, ಪಾರದರ್ಶಕವಾದ ಆಡಳಿತವನ್ನು ಕೊಡ್ತಕ್ಕಂಥದ್ದು, ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡ್ತಕ್ಕಂಥದ್ದು ಆದ್ಯತೆ ಮೇಲೆ ಮಾಡಬೇಕಾಗಿರೋ ಕೆಲಸ ಆಗ್ತದೆ. ಒಂದು ವೇಳೆ ಅವ್ರು ತಪ್ಪು ಮಾಡಿಲ್ಲ ಅನ್ನೋದಾದರೆ definitely people question is why did you do it, ಇದು ಸೇಡಿನ ರಾಜಕಾರಣ ಅಂತ. ಸೇಡಿನ ರಾಜಕಾರಣ ಮಾಡಲಿಕ್ಕೆ ನಮ್ಗೆ ಯಾವ ಕಾರಣಗಳು ಇಲ್ಲ, ಮಾಡುವ ಅವಶ್ಯಕತೆಯೂ ಇಲ್ಲ. ನಾವು ತನಿಖೆಯನ್ನು ಮಾಡಬೇಕಾದ್ರೆ ಪ್ರೈಮಾ ಫೇಜಿ ಎಲ್ಲಾದರೂ ಅಕ್ರಮ ನಡೆದಿದೆ ಗೊತ್ತಾದರೆ ಖಂಡಿತವಾಗ್ಲೂ ಕೂಡ ಅದಕ್ಕೆ ಅಕೌಂಟಬಿಲಿಟಿ ಯಾರಿದ್ದಾರೆ ಅನ್ನೋ ವಿಚಾರನ ತನಿಖೆ ಮಾಡಬೇಕಾಗ್ತದೆ. ಅದು ಜನಗಳ ಮುಂದೆ ಇಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. That will be time bound programme ಅನ್ನೋ ಮಾತು ಹೇಳ್ತೀವಿ. Without prima facie we will not do anything. But ಎಲ್ಲ ಕೇಸುಗಳಲ್ಲಿ ಈಗ ಕೊಟ್ಟಿರ್ತಕ್ಕಂಥ ನಾನು ಹೇಳಿರ್ತಕ್ಕಂಥ ಗಂಗಾ ಕಲ್ಯಾಣ ವಿಚಾರದಲ್ಲಿ ಫಸ್ಟ್ FIR ಆಗಿರ್ತಕ್ಕಂಥ ವಿಚಾರ ಇರ್ಬೋದು, ಅಥವಾ ಹೈದರಾಬಾದ್ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂಥ ಪ್ರಾಧಿಕಾರದಲ್ಲಿ ಆಗಿರ್ತಕ್ಕಂಥ ವಿಚಾರಗಳು, ಇವೆಲ್ಲವೂ ಕೂಡ ಪ್ರೈಮಾ ಫೇಜಿ ನಮ್ಮದ ದಾಖಲೆಗಳು ಇರೋದ್ರಿಂದ ತನಿಖೆಗೆ ಆದೇಶವನ್ನು ಕೊಡಲಾಗಿದೆ. There is no question of political smell in this ಅಂತ ಹೇಳ್ತೀರಿ. ಯಾವುದೇ ಕಾರಣಕ್ಕೂ ಕೂಡ ಸೇಡಿನ ರಾಜಕಾರಣದ ನಂಬಿಕೆ ಇಟ್ಕೊಂಡಿಲ್ಲ. ಸತ್ಯ ಪ್ರಾಮಾಣಿಕತೆಯನ್ನು ದಕ್ಷತೆಯಿಂದ ಭ್ರಷ್ಟಾಚಾರ ತೆಗೆದಾಕ್ಲಿಕ್ಕೆ ನಾವು ಕೆಲಸವನ್ನು ಮಾಡ್ತೇವೆ.
ಈಗ ಕುಮಾರಸ್ವಾಮಿ ಅವ್ರ ಸರ್ಕಾರದಲ್ಲಿ ಇದ್ದಾಗ ದೇವರಾಜ್ ಅವರೇ, ಅಶ್ವಥ್ ನಾರಾಯಣ ಗೌಡ್ರೆ ನಮಸ್ಕಾರ, ಸ್ವಾಗತ ನಿಮಗೂನು. ನೋಡಿ, ಕುಮಾರಸ್ವಾಮಿ ಅವ್ರ ಸರ್ಕಾರದಲ್ಲಿದ್ದಾಗ ಒಂದು ಆಡಿಯೋ ಕ್ಲಿಪ್ಪು ಅದ್ರ ಬಗ್ಗೆ ತನಿಖೆ ನಡೆಸಿದ್ರಿ.
ಹೌದು
ಅದು ಆಪರೇಷನ್ಗೆ ಸಂಬಂಧಪಟ್ಟಿದ್ದು, ಯಾವುದೋ ಭ್ರಷ್ಟಾಚಾರ ಬೇರೆ ಬೇರೆ ರೀತಿಯ ಆರೋಪದಲ್ಲ.
ಹೌದು
ಆ ಒಂದು ಸಂದರ್ಭದಲ್ಲಿ ಯಡಿಯೂರಪ್ಪನವ್ರು ಹೇಳ್ತಾರೆ, ಇಲ್ಲ ಇವರ ಆಡಳಿತ ವೈಫಲ್ಯವನ್ನ ಮುಚ್ಚಾಕ್ಲಿಕ್ಕೆ ಈ ರೀತಿಯ ಕಪೋಕಲ್ಪಿತ ಕತೆಗಳನ್ನ ಕಟ್ತಿದ್ದಾರೆ JDSನವರು. ಸೇಡಿನ ರಾಜಕಾರಣ ಅನ್ನೋದು ಯಾವಾಗ ಬರುತ್ತೆ?
ಹೌದು. ಅಲ್ಲ, ಇದಕ್ಕೂ ಭಾಳಷ್ಟು ಒಳ್ಳೆಯ ಪ್ರಶ್ನೆ. ಈಗ ಸಂದರ್ಭ ಅಂತೂ ಭಾಳಷ್ಟು ಸೊಗಸಾಗಿದೆ, ಯಾಕೆ ರಾಜ್ಯದ ಜನತೆಗೆ ಸತ್ಯ ಗೊತ್ತಾಗಬೇಕಾಗಿದೆ. ಬಹುಶಃ ನನಗೆ ತಿಳಿದ ಮಟ್ಟಿಗೆ 1973 ಅಂತ ಕಾಣುತ್ತೆ. ಸನ್ಮಾನ್ಯ ದೇವೇಗೌಡರು ದೇವರಾಜ ಅರಸು ಅವ್ರ ಬಗ್ಗೆ ಮಾನ್ಯ ಅವತ್ತಿನ ಮುಖ್ಯಮಂತ್ರಿಗಳು ಅವ್ರ ಮೇಲೆ ಅಲಿಗೇಷನ್ಸ್ ಮಾಡ್ತಾರೆ, ಬಹುದೊಡ್ಡ ಆಪಾದನೆಗಳನ್ನ ಮಾಡ್ತಾರೆ. ಆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ಸರ್ಕಾರ ಅವತ್ತಿನ ದಿವಸ ಗ್ರೋವರ್ ಆಯೋಗವನ್ನು ರಚನೆ ಮಾಡ್ತಾರೆ. ಅವತ್ತಿನ ದಿವಸ ರಚನೆ ಆಗಿದ್ದರ ನಂತರ ಏನಾಗುತ್ತೆ, ಈ ಮಾನ್ಯ ದೇವೇಗೌಡರು ಮಾಡಿದಂಥ ಆರೋಪಗಳ ಬಗ್ಗೆ ಗ್ರೋವರ್ ಆಯೋಗದಲ್ಲಿ ಏನು ಬಂತು, ನಂತರ ಅದ್ರ ಬಗ್ಗೆ ಆಕ್ಷನ್ಸ್ ಏನಾಯಿತು ಅಂತಕ್ಕಂಥದ್ದು ರಾಜ್ಯದ ಮುಂದೆ ಇರ್ತಕ್ಕಂಥದ್ದು. ಅಲ್ಲಿಂದ ಇಲ್ಲಿಯವರೆಗೂ ನೀವು ನೋಡಿ ಗಮನಿಸಿ, ಅಲ್ಲಿಂದ ಇಲ್ಲಿಯವರೆಗೂ ಗಮನಿಸಿ, ಸರ್ಕಾರ ಮಾಡ್ತಕ್ಕಂತಹ ತನಿಖೆ ಬಗ್ಗೆ ಸಾರ್ವಜನಿಕರಲ್ಲಿ ನಂಬಿಕೆ ಇದೆಯಾ ಅಂತಕ್ಕಂಥದ್ದು ಬಹುದೊಡ್ಡ ಪ್ರಶ್ನೆ ಆಗಿದೆ ಇವತ್ತು.
ಇದೇ ಪಾಯಿಂಟ್, ಅಬ್ಸಲ್ಯೂಟ್ಲಿ.
ನಾನು ಇವತ್ತು ಕಾಂಗ್ರೆಸ್ ಸರ್ಕಾರ ತನಿಖೆ ಯಾವುದೇ ವಿಷಯದ ಬಗ್ಗೆ ಮಾಡಲಿ, ಅವ್ರದೇ ಸರ್ಕಾರದ ಬಗ್ಗೆ ಮಾಡಲಿ, ಇವತ್ತಿನ ಸರ್ಕಾರದ ಬಗ್ಗೆ ಮಾಡಲಿ, ಹಿಂದಿನ ಸರ್ಕಾರದ ಬಗ್ಗೆ ಮಾಡಲಿ, ಯಾವುದೇ ಒಂದು ಕಟ್ ಆಫ್ ಡೇಟ್ ತೊಗೊಂಡು ಎಲ್ಲಿಂದ ಎಲ್ಲಿವರೆಗೂ ಮಾಡಲಿ, ನಾವು ಸ್ವಾಗತ ಬಯಸ್ತೀವಿ. ಅದ್ರ ಬಗ್ಗೆ ನಮ್ದು ಅಭ್ಯಂತರ ಇಲ್ಲ. ಭ್ರಷ್ಟಾಚಾರ ಖಂಡಿತವಾಗಿಯೂ ಅದನ್ನು ನಿಯಂತ್ರಣ ಮಾಡ್ತಾರೋ ನಿರ್ಮೂಲನೆ ಮಾಡ್ತಾರೋ ಅದ್ರ ಬಗ್ಗೆ ಏನು ಕ್ರಮ ಕೈಗೊಳ್ಳಬೇಕು ತಗೊಳ್ಳಿ. ಆದರೆ ಪ್ರಶ್ನೆ ಬಂದಿರತಕ್ಕಂಥದ್ದೇನು, ಖಂಡಿತವಾಗಿಯೂ ನನ್ನ ರಾಜ್ಯದಲ್ಲಿರ್ತಕ್ಕಂತಹ ಅಂಕಿ ಅಂಶಗಳನ್ನ ತಗೊಂಡ್ರೆ ಇಲ್ಲಿಯವರೆಗೂ ಸಹ ತನಿಖಾ ಆಯೋಗದಿಂದ ಹೊರಬಂದಿರತಕ್ಕಂತಹ ಅಂಶಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಕೊಂಡಿರ್ತಕ್ಕಂಥದ್ದು 1.5% ಮಾತ್ರ, ಕೇವಲ 1.5%. ಊಹಿಸ್ಕೊಳ್ಳಿ ಅಲ್ಲಿಗೆ ಸಾರ್ವಜನಿಕರು ಹೇಗೆ ನಂಬ್ತಾರೆ ನಮ್ಮನ್ನ, ಸರ್ಕಾರಗಳನ್ನೇ ಆಗಲಿ ಅಧಿಕಾರದಲ್ಲಿರ್ತಕ್ಕಂಥವ್ರನ್ನ ಹೇಗೆ ನಂಬ್ತಾರೆ ಅಂತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂಥದ್ದು. ಎರಡನೇ ಪ್ರಶ್ನೆ ಏನಾಗಿದೆ, ನಿಜಕ್ಕೂ ನಾನು ಇವತ್ತಿನ ದಿವಸ ಎಲ್ಲ ಸರ್ಕಾರಗಳು, ಅದರಲ್ಲೂ ವಿಶೇಷವಾಗಿ ನಾವು ನಾಗರಾಜ್ ಯಾದವ್ ಅವರು ಮೊನ್ನೆ ಅಶ್ವತ್ಥನಾರಾಯಣ ಅವ್ರ ಬಗ್ಗೆ ಬಹಳಷ್ಟು ಟೀಕೆಗಳು ಮಾಡಿದ್ವಿ. ಸೇಡಿನ ರಾಜಕಾರಣವನ್ನು ನೀವು ಮಾಡ್ತಿದ್ದೀರಿ, ನಾವು ಯಾವುದೇ ಒಂದು ಮನವಿಯನ್ನು ಮಾಡಿದಾಗ, ವಿನಂತಿಯನ್ನು ಮಾಡಿದಾಗ ನೀವು ತನಿಖೆಗೆ ಆದೇಶನ ಕೊಡದೆ ನೀವು ಕೋರ್ಟ್ಗೆ ಹೋಗಿ ಮತ್ತೊಂದು ಲೋಕಾಯುಕ್ತಕ್ಕೆ ಹೋಗಿ ಅಂತ ಜಾರ್ಕೊಳ್ತಾ ಇದ್ದೀರಿ ಅಂತಕ್ಕಂಥ ಆಪಾದನೆ ಮಾಡಿದ್ವಿ. ಆ ಎಕ್ಸ್ಟೆಂಟ್ಗೆ ಇವತ್ತು ನಾನು ಸರ್ಕಾರವನ್ನು ಅಭಿನಂದಿಸ್ತೀವಿ, ನೀವು ತನಿಖೆಗೆ ಮುಂದಾಗಿದ್ದೀರಿ. ಆದರೆ ಪ್ರಶ್ನೆ ಬಂದಿರತಕ್ಕಂಥದ್ದೇನು, ತನಿಖೆ ಯಾವ್ಯಾವುದನ್ನು ಮಾಡಬೇಕು ಅಂತಕ್ಕಂಥದ್ದು. ಈಗ ನೀವು ಮಾಡಿರ್ತಕ್ಕಂಥದ್ದು 3,000 ಕೋಟಿ ಬಗ್ಗೆನೋ 6,000 ಕೋಟಿ ಬಗ್ಗೆ ಅಥವಾ 1 ಕೋಟಿಗಿಂತ ಮೇಲ್ಪಟ್ಟು ಎಲ್ಲ ಟೆಂಡರ್ ಬಗ್ಗೆ ನೀವು ತನಿಖೆ ಮಾಡ್ತೀರಿ, ಸಂತೋಷ ಮಾಡಿ. ಆದರೆ ಈಗ ಮೊನ್ನೆ ಕೆಂಪಣ್ಣವ್ರು ಕೊಟ್ಟಿರ್ತಕ್ಕಂಥ 40, ಇದಕ್ಕಿಂತ ಮೊದಲಿನ ಆಪಾದನೆ ಯಾವುದು, 40% ಬಗ್ಗೆ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಕೆಂಪಣ್ಣವ್ರು ಕೊಟ್ಟಿದ್ದಾರೆ,
ದೇವರಾಜ್ ಅವರೇ, ಎಲ್ಲಿ ಗೊತ್ತಾ ಪ್ರಶ್ನೆ ಬರೋದು? ನೀವು ಕರೆಕ್ಟ್ ಹೇಳಿದಿರಿ, ಕೆಂಪಣ್ಣ ಅವರು ಆರೋಪ ಮಾಡಿದ್ರು.
ಮಾಡಿದ್ದಾರೆ, ತನಿಖೆ ಆಗಬೇಕು.
ಯಾಕೆ ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಕೇಸ್ ಪ್ರೂವ್ ಆಗಿ ಅವ್ರು ಬೇಲ್ ತಗೊಂಡು ಹೊರಗಿರ್ಬೇಕಾಯ್ತು?
ಅದು ಸಹ ಚರ್ಚೆ ಆಗ್ತಿದೆ ರಾಜ್ಯದ ಜನತೆ ಮುಂದೆ.
ಯಾಕೆ ಅವ್ರ ಕೈಯಲ್ಲಿ ಒಂದಷ್ಟು ಸಾಕ್ಷ್ಯಾಧಾರದ ರೀತಿಯಲ್ಲಿ ಒಂದಷ್ಟು ದಾಖಲೆಗಳನ್ನ ಕೊಡ್ಲಿಕ್ಕೆ ಆಗ್ಲಿಲ್ಲ?
ಆ ಪರಿಸ್ಥಿತಿ ಯಾಕೆ ಬಂತು ಅದು ಸಹ ಜನಗಳ ಮುಂದೆ ಗೊತ್ತಿದೆ, ಜನಗಳಿಗೆ ಗೊತ್ತಿದೆ.
ಈಗ ಪ್ರಾಕ್ಟಿಕಲ್ ಇಶ್ಯೂಸ್ ಬರೋಣ ದೇವರಾಜ್ ಅವರೇ.
ಹೌದು ಹೌದು,
ಪ್ರಾಕ್ಟಿಕಲಿ ಯಾವ ಕಾಂಟ್ರಾಕ್ಟರ್ ಬಂದು ಹೇಳ್ತಾರೆ, ಹೌದ್ರಿ ನಾವು ದುಡ್ಡು ಕೊಟ್ವಿ, ಅವ್ರು ನಮಗೆ ಕಿರುಕುಳ ಕೊಟ್ರು, ನಾವು ದುಡ್ಡು ಕೊಟ್ವಿ ಅಂತ ಹೇಳ್ತಾರೆ, ಅವ್ರ ಮುಂದೆ ಜೀವನ ಮಾಡ್ಬೇಕಾ ಬೇಡವಾ?
ಇಲ್ಲ ಖಂಡಿತವಾಗಿಯೂ ಇಲ್ಲ, ಖಂಡಿತ ನಾವು ವಾಸ್ತವದಲ್ಲಿ ನಿಂತು ನೆಲದ ಮೇಲೆ ನಿಂತೇ ನಾವು ಮಾತನಾಡಬೇಕಾಗತ್ತೆ.
ಪ್ರಾಕ್ಟಿಕಲ್ ಆಗು ಮಾತಾಡೋಣ ನಾವು. ಅಬ್ಸಲ್ಯೂಟ್ಲಿ.
ಗುತ್ತಿಗೆದಾರರು ಬದುಕಿನ ಪ್ರಶ್ನೆ ಅದು, ಅದು ಬಹಳಷ್ಟು ಕಷ್ಟ ಸಾಧ್ಯತೆ ಇರ್ತಕ್ಕಂಥದ್ದು. ಇರಲಿ, ಈಗ ಕಾಂಗ್ರೆಸ್, ಈಗ ನಾವೆಲ್ಲರೂ ಸಹ ಆಪಾದನೆ ಮಾಡಿದ್ವಿ, ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ, ದಯವಿಟ್ಟು ಮೊದಲು ಕೆಂಪಣ್ಣವ್ರ ಬಗ್ಗೆ ಮಾಡಲಿ. ಇದಕ್ಕಿಂತ ಹಳೆದು ಬಿಟ್ಕಾಯಿನ್ ಬಗ್ಗೆ, ಡ್ರಗ್ಸ್ ಬಗ್ಗೆ ಏನೇನು ನಮ್ಮ ರಾಜ್ಯದಲ್ಲಿ ನಡೀತು ಎಲ್ಲ ಆಪಾದನೆಗಳನ್ನು ನಾನು ನಾಗರಾಜ್ ಯಾದವ್ ಅವರು BJP ಸರ್ಕಾರದ ಬಗ್ಗೆ ಅವತ್ತಿನ ದಿವಸ ಮಾಡಿದ್ವಿ. ಮೊದಲು ಈ ತನಿಖೆಗಳೆಲ್ಲ ಆಗಲಿ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಇನ್ನೊಂದು ಬಹುದೊಡ್ಡ ತನಿಖೆ ಆಗಬೇಕಾಗಿದೆ ನಮ್ಮ ರಾಜ್ಯದಲ್ಲಿ. ಇವತ್ತಿನ ದಿವಸ 2013ರಿಂದ 18ರವರೆಗೆ ಇದ್ದಂತಹ ಒಂದು ಸರ್ಕಾರದಲ್ಲಿ ಏನು ಒಂದು ಆಯೋಗ, ಕೆಂಪಣ್ಣವರ ಆಯೋಗವನ್ನು ನಾವು ಮಾಡಿದ್ರು, ಅಲ್ಲಿ ಸರ್ಕಾರ ಮಾಡಿತ್ತು. ಯಾವುದ್ರ ಬಗ್ಗೆ ಮಾಡಿತ್ತು? ಅರ್ಕಾವತಿ ಬಡಾವಣೆ ಬಗ್ಗೆ ಮಾಡಿದ್ದಾರೆ. ಅದು ವರದಿ ಸಹ ಬಂದ್ಬಿಟ್ಟಿದೆ.
ಹೌದು.
ದಯವಿಟ್ಟು ಸರ್ಕಾರ ಮೊದಲು ಸ್ವೀಕರಿಸಿ ಅಲ್ಲಿ ವರದಿಯಲ್ಲಿ ಯಾರನ್ನ ತಪ್ಪಿತಸ್ಥರು ಅಂತ ಮಾಡಿದ್ರು ಅವರು ಮೊದಲು ಶಿಕ್ಷೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಲಿ.
ಒಂದು ಭಾಗ ನೀವು ಕೆಂಪಣ್ಣ ಕೆಂಪಣ್ಣ ಅಂತ ಹೇಳ್ತಿದ್ದೀರಲ್ಲ, ಅದೇ ಕೆಂಪಣ್ಣ ಒಬ್ಬ ಕಾಂಗ್ರೆಸ್ ಶಾಸಕನ ಹೆಸರು ತಗೊಂಡು ಕೂಡ ಮಾತನಾಡಿದ್ರು.
ಮಾತನಾಡಿದ್ರು,
ತನಿಖೆ ಮಾಡೋದೇ ಆದ್ರೆ ಪರಿಪೂರ್ಣವಾಗಿ ಮಾಡಿ ಮಾಡಿ, ಸೆಲೆಕ್ಟಿವ್ ಆಗಿ ಮಾಡೋದು ಬೇಡ.
ಪೂರ್ಣವಾಗಿ ಮಾಡಬೇಕು. ನನ್ನ ವಿನಂತಿ ಅದೇ. ಇಲ್ಲ, ಸೆಲೆಕ್ಟಿವ್ ಆಗಿ ಮಾಡಿದ್ರೆ ವಿಂಡಿಕ್ಟಿವ್
ಮಾತಾಡ್ಬೋದಾ?
ಬಂದೆ ಸರ್, ಬಂದೆ.
ಅಲ್ಲಲ್ಲ, ಕಂಪ್ಲೀಟ್ ಸೆಲೆಕ್ಟಿವ್ ಆಗಿ ಆಯ್ಕೆ ಮಾಡಿಕೊಂಡು ತನಿಖೆ ಮಾಡಿದ್ರೆ ವಿರೋಧ ಪಕ್ಷಗಳನ್ನ ಹಣಿಲಿಕ್ಕೋಸ್ಕರ ಅಥವಾ ಹದ್ದು ಬಸ್ತಲ್ಲಿ ಹಿಡಿತವನ್ನು ಮಾಡ್ಲಿಕ್ಕೋಸ್ಕರ ಮಾಡಿದ್ರು
ಅವ್ರ ಮೇಲೆ ಹಿಡಿತಾ ಎಕ್ಸಾಕ್ಟ್ಲಿ
Can I answer?
ಅಂತಕ್ಕಂಥದ್ದು ಸಾಬೀತಾಗುತ್ತೆ.
ಮಾಡಬಾರ್ದು ಅಲ್ಲ. ಒಂದ್ ನಿಮಿಷ, ಅಶ್ವತ್ಥ ನಾರಾಯಣ ಗೌಡ್ರು ಮಾತಾಡಿಲ್ಲ.
ಈಗ ನಮ್ಮ ವಿನಂತಿ ಅಂತಕ್ಕಂಥದ್ದು congress ಸರ್ಕಾರದ ಮುಂದೆ ಮಾನ್ಯ ನಾಗರಾಜ ಅವರಲ್ಲಿ ವಿನಂತಿ ಮಾಡ್ತಕ್ಕಂಥದ್ದೇನು, ದಯವಿಟ್ಟು 2013ರಿಂದ ಇಲ್ಲಿವರೆಗೂ ಮಾಡಿ, ಪೂರ್ಣವಾಗಿ ಮಾಡಿ, ಯಾರ್ದು ತಪ್ಪಿರಲಿ
ಇಲ್ಲ, ಇದಕ್ಕೆ ಉತ್ತರ ಕೊಟ್ಬಿಡ್ತೀನಿ.
ಆಯ್ತು, ಈಗ ಅಶ್ವಥ್ ನಾರಾಯಣ ಗೌಡ್ರೆ, ಯಡಿಯೂರಪ್ಪನವರು ಜುಲೈ 26ನೇ ತಾರೀಕು 2019 ಅಧಿಕಾರ ಸ್ವೀಕಾರ ಮಾಡಿದಾಗ ಅವ್ರು ಮೊದಲನೇ one of the first statements ಅವ್ರು ಹೇಳಿದ್ದು, ಸೇಡಿನ ರಾಜಕಾರಣ ಮಾಡಲ್ಲ, ನಾವು ತನಿಖೆ ಮಾಡಲ್ಲ ಅಂತ.
ಮಾಡಿ ಅಂತಕ್ಕಂಥ ವಿನಂತಿ.
ಸರ್, ಜುಲೈ 26ರಿಂದ ಸೆಪ್ಟೆಂಬರ್ 30 ಒಳಗೆ 8 ಆದೇಶಗಳು, ಅದರಲ್ಲಿ 3 CBI probe, 2013ರಿಂದ 18 ಸಿದ್ದರಾಮಯ್ಯನವ್ರ ಸರ್ಕಾರದ ಅವಧಿಯಲ್ಲಿ ನಡೆದಂತ ನಗರೋತ್ಥಾನ, ವೈಟ್ ಟಾಪಿಂಗು, ಕೃಷಿ ಹೊಂಡ, ಹೀಗೆ expenditure on solid waste management, ಈ ತರ ತುಂಬಾ ತನಿಖೆಗಳನ್ನ ನೀವು ಆರ್ಡರ್ ಮಾಡಿದ್ರಿ. ಅಂದ್ರೆ ನೀವು ತನಿಖೆ ಮಾಡಿದ್ರೆ ತನಿಖೆ, ಅವ್ರು ತನಿಖೆ ಮಾಡಿದ್ರೆ ಸೇಡು, ಅಥವಾ ಅವ್ರು ತನಿಖೆ ಮಾಡಿದ್ರೆ ತನಿಖೆ, ನೀವು ತನಿಖೆ ಮಾಡಿದ್ರೆ ಸೇಡು. ಜನರ ಕತೆ ಹೇಳಿ ಸರ್.
ಇಲ್ಲ ನೋಡಿ, ನಾವು ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಈ ಎಲ್ಲವನ್ನೂ ಗಣನೆಗೆ ತೆಗೆದುಕೊಂಡು CAG ಒಂದು ರಿಪೋರ್ಟ್ ಅನ್ನು ಕೊಡ್ತು ಸರ್. 2016-17ರಲ್ಲಿ CAG report ಕೊಡ್ತು. 35,000 ಕೋಟಿ ಅವ್ಯವಹಾರ ಅಂತೇಳಿ ಸಿದ್ದರಾಮಯ್ಯ ಸರ್ಕಾರದ ಮೇಲೆ 2016-17ರ ರಿಪೋರ್ಟ್ ಅನ್ನು ಕೊಡ್ತು.
Report, CAG report.
CAG report sir, ಇದು ಬಿಜೆಪಿ ರಿಪೋರ್ಟ್ ಅಲ್ಲ, congress ರಿಪೋರ್ಟ್ ಅಲ್ಲ, JDS report ಅಲ್ಲ. ನಿಮ್ಮ ಸರ್ಕಾರದ ಅವಧಿನಲ್ಲಿ ನಡೆದಿರ್ತಕ್ಕಂಥ CAG report ಬಗ್ಗೆ ಮಾನ್ಯ ನಾಗರಾಜ್ ಯಾದವ್ MLC ಇದ್ದಾರೆ, ನಾನು MLC ಆಗಿದ್ದೆ ಸರ್. ಆಕ್ಷನ್ ಟೇಕನ್ ರಿಪೋರ್ಟ್ ಈ ತರದೆಲ್ಲ ಬಡ್ಜೆಟ್ಟಿನ ಮೇಲೆ ಬುಕ್ಗಳನ್ನು ರಿಲೀಸ್ ಮಾಡ್ತಾರೆ. CAGದು ಒಂದು ಬುಕ್ ಅನ್ನು ರಿಲೀಸ್ ಮಾಡಿದ್ರೆ 35,000 ಕೋಟಿ ಅವ್ಯವಹಾರ ಆಗಿದೆ ಅಂತೇಳಿ ನಾವು ಇದ್ರ ಬಗ್ಗೆ ತನಿಖೆ ಆಗ್ಬೇಕು ಅಂತ ಹೇಳಿದ್ವಿ. ಮತ್ತೆ ನಾನು ಸುಧಾಕರ್ ಅವರು ಪತ್ರಿಕಾಗೋಷ್ಠಿಯನ್ನು ಮಾಡಿ ಹೇಳಿದ್ವಿ. ಆದ್ರೆ ಸಿದ್ದರಾಮಯ್ಯನವರು ಏನೂ ಮಾಡ್ಲಿಲ್ಲ. ಸಿದ್ದರಾಮಯ್ಯನವರು ಅಧಿಕಾರ ಹೋದ್ಮೇಲೆ ನಮ್ಮ ಮೇಲೆ ಗೂಬೆ ಕೂರಿಸ್ಕೊಂಡು ಅಲಿಗೇಷನ್ ಮಾಡ್ಕೊಂಡ್ ಬಂದ್ರು. ನಾಗರಾಜ್ ಯಾದವ್ ಅವರು ನಾನು ಬರುವಾಗ ಒಂದು ಕೆಲವು ವಿಷಯಗಳನ್ನು ಉಲ್ಲೇಖ ಮಾಡ್ತಾ ಇದ್ರು. ಗಂಗಾ ಕಲ್ಯಾಣ ಸ್ಕೀಮ್ನಲ್ಲಿ ಸರ್, ನಾನು, ನಾರಾಯಣ ಸ್ವಾಮಿ, ಈಶ್ವರಪ್ಪನವರು ವಿಧಾನ ಪರಿಷತ್ನಲ್ಲಿ ವಿಶೇಷವಾಗಿ ಮಾರುತಿಯವರು, ಆಂಜನೇಯವರು ಸಮಾಜ ಕಲ್ಯಾಣ ಸಚಿವರಾಗಿರೋ ಆ ಅವಧಿನಲ್ಲಿ ಬೋರ್ವೆಲ್ಗಳೇ ಹಾಕಿಲ್ಲ. ಬೋರ್ವೆಲ್ ಹಾಕಿದೀವಿ ಅಂತ ಬಿಲ್ಲು, ಮೋಟ್ರು ಬೋರ್ವೆಲ್ ಹಾಕ್ತಾ ಇದ್ ಮೋಟ್ರಲ್ಲಿ ಕುಂಡಿಸ್ತಾರೆ, ಪ್ಯಾನಲ್ ಬೋರ್ಡ್ ಅಲ್ಲಿ
ಮೋಟ್ರೆಲ್ಲ
Can I speak?
ಕುಂಡಿಸ್ತಾರೆ sir.
you'll come sir,
ಇದಕ್ಕೆ ಇದನ್ನ ತನಿಖೆ ಮಾಡಬೇಕು, ಸದನ ಸಮಿತಿ ಮಾಡಬೇಕು ಅಂತೇಳಿ ನಾನು, ಈಶ್ವರಪ್ಪ ನಾವೆಲ್ಲ ಗಲಾಟೆ ಮಾಡಿ ಸದನದಲ್ಲಿ 2 ದಿನ 3 ದಿನ ಸತ್ಯಾಗ್ರಹ ಕೂತಿದ್ವಿ. ಜನತಾ ದಳದ ಇವತ್ತು ವಿಧಾನ ಪರಿಷತ್ ಸದಸ್ಯ ಎರಡನೇ ಅವಧಿಗೆ ಕಂಟಿನ್ಯೂ ಆಗಿದ್ದಾರೆ. ಶರವಣ ಅವರು ತಲ್ದಿಂಬನ ಎತ್ಕೊಂಡ್ ಬಂದಿರು, ದಿಂಬು ತೆಂಬು ತಟ್ಟೆ ಲೋಟದಲ್ಲಿ ಅವ್ಯವಹಾರ ಆಗಿದೆ, ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಕೊಡಬೇಕಾಗಿರ್ತಕ್ಕಂಥ ಅನುಕೂಲತೆ ಕೊಡೋದ್ರಲ್ಲೂ ಅವ್ಯವಹಾರ ಆಗಿದೆ ಅಂತೇಳಿ ಶರವಣ ಅವರು ತಲ್ದಿಂಬೆ ಎತ್ಕೊಂಡ್ ಬಂದಿರು. ಅವ್ರಿಗೆ ಈ ತರ ಎಲ್ಲ ಮಾಡಬಾರ್ದು, ಸದನದೊಳಗಡೆ ಬರಬಾರ್ದು ಅಂತ ಹೇಳಿದ್ರು. ನಾವೊಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ಸದನ ಸಮಿತಿ ರಚನೆ ಮಾಡಿ ಅಂತ ಕೇಳಿದ್ವಿ ಸರ್. ಸದನ ಸಮಿತಿ ರಚನೆ ಮಾಡಲಿಲ್ಲ, ಗಂಗಾ ಕಲ್ಯಾಣ ಸ್ಕೀಮ್ ತನಿಖೆ ಕೊಡ್ಲಿಲ್ಲ, ಯಾವುದು ಬೇಡ ಸರ್. ಸಿದ್ದರಾಮಯ್ಯನವ್ರದ್ದು ಸರ್ ನೋಡಿ ಸರ್, ಇಲ್ಲಿ ದಾಖಲೆ ಎಲ್ಲಿದೆ ಸರ್ ಸಿದ್ದರಾಮಯ್ಯನವ್ರದ್ದು sir. Sir Arkavathi scam sir, read ಅಂತ ಹೇಳಿ ಒಂದು ಸ್ಕೀಮ್ ಅನ್ನ ತಂದ್ಬಿಟ್ರು ಸರ್. ಪಬ್ಲಿಕ್ ಗೆ ಸೈಡ್ ಇಶ್ಯೂ ಆಗಿದೆ Nikhil,
Can I speak?
you'll come, you'll come, you'll speak.
public ಗೆ side issue ಆಗಿದೆ. ಈ ಈ ಸೈಟ್ ನ
8,000 ಅಂತ ಹೇಳಲಾಗುತ್ತೆ.
8,000.
ಡಿ ನೋಟಿಫಿಕೇಶನ್ ಮಾಡಿ ಬೇರೆ ಯಾರಿಗೋ ಲ್ಯಾಂಡ್ ಅನ್ನು ಇಶ್ಯೂ ಮಾಡಿದ್ರು ಸರ್ ಸಿದ್ದರಾಮಯ್ಯನವರು. ಕೆಂಪಯ್ಯನವರು ನಾವೊಂದು ಕಮಿಟಿಯನ್ನ ಕಾನ್ಸ್ಟಿಟ್ಯೂಟ್ ಮಾಡಿ ಒಂದು ಕಮಿಷನ್ ಅನ್ನ ರಿಪೋರ್ಟ್ ಮಾಡಿದ್ವಿ, ಈ ಕೆಂಪಣ್ಣ ಕಮಿಷನ್ ಅನ್ನ. ಸರ್, ಕೆಂಪಣ್ಣ ಕಮಿಷನ್ ಕೊಟ್ಟ ಒಂದು ರಿಪೋರ್ಟ್ ನ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಟೇಬಲ್ ಮಾಡ್ಲಿಲ್ಲ ಸರ್. ಇವ್ರ ಸರ್ಕಾರ ವರದಿಯನ್ನ ಎರಡೂ ಸದನದಲ್ಲಿ ಅದನ್ನ ಮಂಡಿಸ್ಬೇಕಾಯ್ತು, ಮಂಡಿಸ್ತಿಲ್ಲ.
ಬಂದೆ ಬಂದೆ.
ಅದು ಈ ರೀತಿ.
ಅಲ್ಲ ಅಶ್ವತ್ಥ ನಾರಾಯಣಗೌಡ್ರೆ, ನಿಮ್ಗೆ ಅವಕಾಶ ಇತ್ತು, ಒಂದ್ ನಿಮಿಷ, ನಿಮ್ಗೆ ಅವಕಾಶ ಇತ್ತು.
I will answer.
ಬಸವರಾಜ್ ಬೊಮ್ಮಾಯಿ ಅವರು ಅನಧಿಕೃತವಾಗಿ ಇದೇ ವರದಿಯ ಕೆಲವು ಅಂಶಗಳನ್ನ ಉಲ್ಲೇಖ ಮಾಡಿದ್ರು on the floor of the house.
ಇಲ್ಲ, ಒಂದ್ ನಿಮಿಷ.
ಹೌದು ಸರ್, ಇಲ್ಲ ಅಲ್ಲಿ ಏನಾಯ್ತು ಕೇಳ ಸರ್,
ಅಧಿಕೃತವಾಗಿ ಯಾಕೆ ಮಾಡಬಾರ್ದಾಗಿತ್ತು? ಇದಕ್ಕೆ ನಾನು ಕೇಳಿದೆ ಸರ್, ಜನರ ವಿಶ್ವಾಸದ ಬಗ್ಗೆ ಮಾತಾಡಿ.
ಇಲ್ಲ, let me speak.
ಇಲ್ಲ ನಾನು ಹೇಳ್ತೀನಿ, ನಿಮ್ ಸರ್ಕಾರ ಬಂತು, ನಿಮ್ಮ ಸರ್ಕಾರ ಬಂತ ನೀವ್ ಯಾಕೆ
ನೋಡಿ, ನನ್ನ ಪಕ್ಷದ ಬಗ್ಗೆ ನಮ್ಮ ನಾಯಕರ ಬಗ್ಗೆ ಮಾತಾಡೋರೆ
ಅಲ್ಲ, ನೀವೇ ಮಾತಾಡ್ತೀರಿ, ನೀವೇ
ಮಾಡ್ಲಿಲ್ಲ ಅಂತ
ನೀವು ಆಪಾದನೆ ಮಾಡಿದ್ದೀರಿ,
ಮಾತಾಡ್ತೀರಿ, ಅಲ್ಲ ನೀವೇ ಮಾತಾಡ್ತೀರಿ, ನೀವು ಮಾತಾಡ್ತೀರಿ.
ನಾನು ಹೇಳ್ತೀನಿ. ನಿಮ್ಮ ಸರ್ಕಾರ ಬಂತು ನೀವು ಸರ್, ನಿಮ್ಮ ಸರ್ಕಾರ ಬಂದು ನೀವ್ಯಾಕೆ ಮಾಡ್ಲಿಲ್ಲ ಅಂತ ಕೇಳಬಹುದು, ಇಲ್ಲ ಅಂತ ನಾನು ಹೇಳಿದ್ರ. ಹೌದು, ನಮ್ಮ ರೈಟ್ಸ್ ಇತ್ತು, ಕೇಳಬಾರ್ದು ಅಂತಲ್ಲ. ಇಲ್ಲೇನಾಯ್ತು, ಯಡಿಯೂರಪ್ಪನ ಮುಖ್ಯಮಂತ್ರಿ ಆದ ಕಾಲಾವಧಿನಲ್ಲಿ ಇಮ್ಮಿಡಿಯೇಟ್ ಆಗಿ ಸರ್ 2 ವರ್ಷಗಳ ಕಾಲ ಅವರು ಕೂತ್ಕೊಳ್ಳಿಕ್ಕೆ ಆಗಲಿ ಸರ್.
ಕೋವಿಡ್
ಕೋವಿಡ್ ಸರ್, ನೀವು ಏನ್ ಬೇರೆ ಏನು ಇಲ್ವೇ ಇಲ್ಲ ಸರ್. ಅಲ್ಲಿ 2 ವರ್ಷಗಳೆಲ್ಲ ಕೋವಿಡ್ ಸೆಷನ್ ನಡೀಲಿಲ್ಲ ಸರ್.
ಸೆಷನ್ ನಡೀಲಿಲ್ಲ ಅಂತ
ಆಯ್ತಾ
ನಾ ಇನ್ನೊಂದು ಇವರು ಪ್ರಶ್ನೆ ಮಾಡ್ತೀನಿ ಸರ್, ಯಾವ್ದು ಬೇಡಿ ಸರ್, ಎಲ್ಲ ನನಗೆ ನಾಗರಾಜ್ ಯಾದವ್, ಇವರು ನಮ್ಮ ಇವರು ದೇವರಾಜ್ ನಾವೆಲ್ಲ ಸಾಕಷ್ಟು ಸಲ ಚರ್ಚೆ ಮಾಡಿದ್ವಿ.
Devaraj ಅವರು.
ಆಗಸ್ಟ್ 2ನೇ ತಾರೀಕು 2020, ಆಗಸ್ಟ್ 2, 2020 DK Shivakumar ಅವರು KPCC president ಆದ್ರು ಸರ್. ಬಹಳ ಅದು ಒಂದು ರೀತಿ ಕೋವಿಡ್ ನ ಪೀಕ್ ಅಲ್ಲಿ ಇದ್ದಂತ ಸಂದರ್ಭದಲ್ಲಿ DK Shivakumar ಹಳ್ಳಹಳ್ಳಿನಲ್ಲಿ LED screen ಗಳನ್ನ ಹಾಕಿ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ವೆಬ್ಸ್ ಮುಖೇನ ಭಾಗಿಯಾಗಬೇಕಂತ ಮಾಡೋರು ಸರ್. ಸಿದ್ದರಾಮಯ್ಯನವರಿಗೆ ತಡ್ಕೊಳ್ಳಿಕ್ಕಾಗಲಿಲ್ಲ. 3ನೇ ತಾರೀಕು ಪತ್ರಿಕಾಗೋಷ್ಠಿ ಕರೆದು ರಾಜ್ಯದಲ್ಲಿ ಕೋವಿಡ್ ನಿರ್ವಹಣೆಯಲ್ಲಿ 2,500 ಕೋಟಿ ಅವ್ಯವಹಾರ ಅಂತ ಹೇಳಿ ಒಂದು ಪತ್ರಿಕಾಗೋಷ್ಠಿ ಮಾಡಿ ಗಾಳಿಲಿ ಗುಂಡಾರಿಸ್ಬಿಟ್ರು ಸರ್. ಸರ್, ಯಡಿಯೂರಪ್ಪನವರು,
sir?
You'll speak, you'll speak, you'll
Enough is enough,
ಬೊಮ್ಮಾಯಿಯವರು, ನಾವು 5
speak.
enough is enough.
ಜನ,
Let me counter it.
One second, one second, you'll
I need
5 ಜನ ಮಂತ್ರಿಗಳು,
speak, you'll speak, you'll speak, you'll speak.
equal time
ನಿಮ್ಗೆ 100% you'll get your time.
Sriramulu, doctor Ashwath Narayan, Sudhakar, Ashok ಅವರೆಲ್ಲ ಪತ್ರಿಕಾಗೋಷ್ಠಿ ಮಾಡಿ ದಾಖಲೆ ಕೊಡಿ ಅಂದ್ರು ಸರ್. 13 ವಿಧಾನಸಭೆ ಅಧಿವೇಶನ ನಡೀತು ಸರ್.
sir.
ಒಂದೇ ಒಂದು ದಿನ ದಾಖಲೆ ಇಟ್ಕೊಂಡು ಸಿದ್ದರಾಮಯ್ಯವರು ಮಾತಾಡಲಿಲ್ಲ.
ಆಯ್ತು ಆಯ್ತು
ಕೇವಲ ಕಾಂಗ್ರೆಸ್ ಗಾಳಿನಲ್ಲಿ ಗುಂಡಾರ್ಸೋದು ಅಷ್ಟೇ ಸರ್.
ಆಯ್ತು, ಇವತ್ತಿಗೆ
ಒಂದು ನಿಮಿಷ ಸರ್, ಒಂದು ನಿಮಿಷ.
ಈ ತನಿಖೆ ಮಾಡ್ಲಿಲ್ಲ ಬಗ್ಗೆ
ಆಯ್ತಾಯ್ತು, ನೀವು ಹೇಳಿದಿರಿ, ನೀವು ಹೇಳಿದಿರಿ, ಹೇಳಿ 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 ಹೇಳಿ,
ಯಾವ ಪ್ರಶ್ನೆ ಬೇಡ, ನಾವು ನಮ್ಮ ಮೇಲೆ ಆಪಾದನೆ ಮಾಡಿ ಹೇಳ್ತೀವಿ. ಇವ್ರು ಹೇಳ್ತಾರೆ,
CAG ನಾನಲ್ಲ, CAG report
ನೀವು ಮಾತಾಡ ಆಯ್ತಲ್ಲ, ಮಾನ್ಯ ಬಿಜೆಪಿ ವಕ್ತಾರಿಗೆ ಮಾತಾಡೋದು ದಯವಿಟ್ಟು ಕೇಳ್ಕೊಳ್ತಾರೆ, ತಾಳ್ಮೆ ಇರಲಿ.
ಆಯ್ತು, ಹೇಳಿ ಹೇಳಿ ನಾಗರಾಜ್ ಯಾದವ್, ಹೇಳಿ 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 ಹೇಳಿ,
ಅರ್ಥ ಆಯ್ತೇನು? 15, 16ರಿಂದ ಹಿಡಿದು ಇವರ ಅಧಿಕಾರ ಇರೋರು ಕೂಡ ವಿಚಾರಗಳನ್ನ ಮಾತಾಡಿದ್ರಲ್ಲ, ಸಿದ್ದರಾಮಯ್ಯ ಸರ್ಕಾರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡಿದ್ರಲ್ಲ, ಸಿರ್ಬಿಯ ವಿಚಾರಗಳು 45 FIRಗಳನ್ನು ಹಾಕಿದ್ದಾರಲ್ಲ, ನಾವು ಏನನ್ನು ಕೇಳಲ್ಲ, ಎಲ್ಲವೂ ತನಿಖೆ ಆಗಲಿ ಅಂತ ಹೇಳ್ತೀವಿ. ನಾವು ನಿಮ್ಮನ್ನ ಕೇಳ್ತೀವಿ, ನೀವು ನಿಜವಾಗ್ಲೂ ಕೂಡ ಸರ್ಕಾರ ನಡೆಸಿದ್ದು ಸತ್ಯ ಅನ್ನೋದಾದರೆ ನಿಮ್ಮ ತನಿಖೆ ಮಾಡ್ಲಿಕ್ಕೆ ಯಾರು ಕಟ್ಟಾಕಿದ್ರು? ಟೈಮ್ ಇಲ್ಲ ಅಂತ ಹೇಳ್ತಾರೆ. ಯಡಿಯೂರಪ್ಪನ ಓಡಾಡ್ತಾ ಇದ್ದಂತೆ ತನಿಖೆ ಮಾಡ್ಲಿಕ್ಕೆ ಅವರ ಇನ್ವೆಸ್ಟಿಗೇಟ್ ಮಾಡ್ತಾರೆ. ತನಿಖಾ ಕ್ಯಾಬಿನೆಟ್ ಮೀಟ್ ತೀರ್ಮಾನ ಮಾಡಬೇಕು, ತನಿಖಾಧಿಕಾರಿ ಕೊಡ್ಬೇಕ್ರಿ, ಇಲ್ಲ sitting judge high court judge ಕೈಲಿ ತನಿಖೆ ಮಾಡಿ ಅಂತ ಹೇಳಿದ್ವಿ. ರೇಡಿಯೋ ಬಗ್ಗೆ ಹೇಳಿದ್ವಲ್ರಿ, ಇಷ್ಟೆಲ್ಲ ಮಾತಾಡ್ತಾರಲ್ಲ, ವಿಸ್ತೃತವಾಗಿ ಚರ್ಚೆ ಆಗಬೇಕಾಯ್ತು. ಇಷ್ಟೆಲ್ಲ ಮಾತಾಡ್ತಾರೆ, ಕೋವಿಡ್ ಬಗ್ಗೆ ಹೇಳಿದ್ರಲ್ಲ, 2,500 ಕೋಟಿ ಇವತ್ತು ಕೂಡ ಬದ್ಧವಾಗಿ ತನಿಖೆ ಮಾಡ್ತೀವಿ ಅಂತ ಮಾತು ಹೇಳ್ತೀವಿ. ಯಾಕೆ ಅಂತಂದ್ರೆ ಅವತ್ತಿಂದ ಸತ್ತವರು ಇವತ್ತೂ ಕೂಡ ಡೆತ್ ಆಡಿಟ್ನ ಮಾಡದೇ ಇರ್ತಕ್ಕಂಥ ನತದೃಷ್ಟ ಸರ್ಕಾರ.
ಆಯ್ತು, ಹೇಳಿ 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 ಹೇಳಿ,
ಒಂದ್ ನಿಮಿಷ ಸರ್, ದಂಡ ಮಾಡಬೇಡಿ. ಎಷ್ಟು ಜನ ಸತ್ತವರು ಅಂತಕ್ಕಂಥ ಅಕೌಂಟಬಿಲಿಟಿ ಕೊಡ್ಲಿಲ್ಲ ರಾಜ್ಯಕ್ಕೆ ಇವರು. ಅದಕ್ಕೆ ಅವ್ರನ್ನ ಇವತ್ತು ಆ ಶಾಸಕನು ಕೂಡ ಒಂದ್ ನಿಮಿಷ ಇಟ್ಕೊಳ್ಳಿ ಸ್ವಾಮಿ, ಒಂದ್ ನಿಮಿಷ.
ರೈತರು ಸತ್ತಿದ್ದು ಅಕೌಂಟಬಿಲಿಟಿ ಇಲ್ಲ. ಇವ್ರ ಅವಧಿಲ್ಲ ರೈತರು ನೇಣು ಹಾಕೊಂಡು ಸತ್ರು ಎಲ್ಲಿ ಲೆಕ್ಕ ಕೊಟ್ರು ಸರ್ ಇವರು?
ನೋಡಿ ಸರ್, ಇದು ಗಲಾಟೆ ವಾಪಸ್ ಆಗ್ತದೆ. ನಾನು ಅವ್ರ ಮಾತನ್ನ ಕೇಳಿದ್ದೀನಿ, ಕೇಳ್ಕೊಳ್ಳೋ ತಾಳ್ಮೆ ಇರ್ಬೇಕು ಅವ್ರಿಗೆ.
ಆಯ್ತಾಯ್ತು, ಹೇಳಿ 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 ಪೂರ್ತಿ ಹೇಳ್ಬಿಡಿ ಗೌಡ್ರ, ಒಂದ್ ನಿಮಿಷ ಇರಿ.
ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಕೇಳಿ, ನೀವು ಸರ್ಕಾರದಲ್ಲಿ ಇರ್ಬೇಕಾದ್ರೆ ಡಬಲ್ ಇಂಜಿನ್ ಸರ್ಕಾರ, ಡಬಲ್ ಪವರ್ ಇತ್ತಲ್ಲಪ್ಪ, ತನಿಖೆ ಮಾಡ್ಬೇಕಾಗಿತ್ತು.
ಕೊಟ್ಟಿದ್ದೀವಿ ನಿಖಿಲ್.
ಎಲ್ಲೋಗಿತ್ತು ನಿಮ್ಮ ಅಲಿಗೇಷನ್ಗಳು? ನಿಮ್ಮ ಅಲಿಗೇಷನ್ ಅಲ್ಲಿ ನಿಮಗೆ ನಂಬಿಕೆ ಇರ್ಲಿಲ್ಲ ರೇ. ಕಾರಣಕ್ಕೆ ನಾನು ಹೇಳ್ತೀನಿ ಕೇಳಿ, ನೀವು ರೀಡು ಬಗ್ಗೆ ಮಾತಾಡಿದಾದ್ರೆ ನೀವು ಸರ್ಕಾರ
ನಿಖಿಲ್, ನಾವು
ಗೌಡ್ರ ಒಂದ್ ನಿಮಿಷ ಇರಿ, ಮುಗಿಸ್ಬಿಡ್ಲಿ ರೀ.
ಇಡ್ತಿದ್ರಲ್ರಿ, ಮುಖ್ಯಮಂತ್ರಿಗಳಿದ್ರು, ನಿಮ್ ಕ್ಯಾಬಿನೆಟ್ ಇದ್ರು, ನಿಮ್ ಪ್ರಧಾನಮಂತ್ರಿಗಳಿದ್ರು, ಎಲ್ಲರೂ ಕೂಡ ಡಬಲ್ ಇಂಜಿನ್ ಸರ್ಕಾರ, ತನಿಖೆ ಮಾಡಬೇಕಾಗಿತ್ತು. ತಮ್ಮ ಬಾಯಲ್ಲಿ ನಾವು ಆಗಿದ್ದು ಕಡ್ಬಿಟ್ಕೊಂಡಿದ್ರ ಇವರು. ಯಾಕೆ ಮಾತಾಡ್ತಾರೆ ಇವರು? ನಾವು ಹೇಳಿದ ಜನಗಳ ಮುಂದೆ ನಾವು ಅಧಿಕಾರಕ್ಕೆ ಬಂದ್ರೆ ನಾವು ತನಿಖೆ ನಡೆಸ್ತೀವಿ ಅಂತೇಳಿ ಸತ್ಯವನ್ನು ಹೊರಗಾಕೋ ಕೆಲಸವನ್ನು ಮಾಡ್ತಾ ಇದ್ವಿ. It's not vindictive at all, political vindictive ಅಲ್ಲ.
ಆಯ್ತು,
ಆದ್ರೆ ಇವ್ರಿಗೆ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ, ರೀಡು ವಿಚಾರ ಇರ್ಬೋದು ಅಥವಾ
ಒಂದ್ ಕೆಲಸ ಮಾಡಿ. ಅಲ್ಲ
ನಿಖಿಲ್ ನಾನು ಹೇಳ್ತೀನಿ
ಒಂದ್ ನಿಮಿಷ ಕೋವಿಡ್ ವಿಚಾರ ಇರ್ಬೋದು, ಗಂಗಾ ಕಲ್ಯಾಣದ ಬಗ್ಗೆ ಮಾತಾಡಿದ್ರಲ್ಲ, ಆಂಜನೇಯವರಿದ್ದಾಗ ವಿಚಾರ ಮಾತಾಡಿದ್ರಲ್ಲ, ಇವತ್ತು ಸದನ ಸಮಿತಿ ನಾರಾಯಣ ಸ್ವಾಮಿ ನೇತೃತ್ವದಲ್ಲಿ ರಿಪೋರ್ಟ್ ಕೊಟ್ಟಿದೆ, ನಿಮ್ ಗಮನಕ್ಕಿದೆಯಾ?
ಹೇಳಿ,
ಸದನ ಸಮಿತಿ ರಿಪೋರ್ಟ್ ಏನ್ ಹೇಳಿದೆ ಗೊತ್ತಿದೆ ನಿಮ್ಗೆ? 30ರಿಂದ 40 ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತ ಹೇಳಿದ್ದಾರೆ. ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಲೆಟರ್ ಬರೆದಿರ್ತಕ್ಕಂಥ ದಾಖಲೆ ಹೇಳ್ತೀರಾ ಬರೆದಿದ್ದಾರಾ?
ಕೇಳಿ,
ಅಲ್ಲ, ನೀವು ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದೀರಿ?
ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮ, ಒಂದ್ ನಿಮಿಷ, ಒಂದ್ ನಿಮಿಷ,
ಆಂಜನೇಯರ ಅವಧಿದ್ದು ಸದನ ಸಮಿತಿ
ನೀವು
3000
ರಚನೆ ಆಗ್ಲಿಲ್ಲ.
KKRDB ಬಗ್ಗೆ ಮಾತಾಡ್ತಿದ್ದೀರಾ, ಗಂಗಾ ಕಲ್ಯಾಣದ ಬಗ್ಗೆ ಮಾತಾಡ್ತಿದ್ದೀರಾ?
ಆಂಜನೇಯರ ಅವಧಿದ್ದು ಸದನ ಸಮಿತಿ ರಚನೆ ಆಗ್ಲಿಲ್ಲ.
ಎಲ್ಲ ವಿಚಾರಗಳ ಬಗ್ಗೆ ಮಾತಾಡ್ತಾ ಇದೀನಿ. ಇವರು ಒಂದು ವಿಚಾರ, ಒಂದ್ ನಿಮಿಷ, ಒಂದ್ ನಿಮಿಷ, ನಾನ್ ಮಾತಾಡ್ಲಿಲ್ಲ.
ಆಂಜನೇಯರ ಅವಧಿದ್ದು ಸದನ ಸಮಿತಿ ರಚನೆ ಆಗ್ಲಿಲ್ಲ.
ಇವರು ಒಂದು ವಿಚಾರ ಮಾತಾಡ್ಲಿಲ್ಲ. ಇವರು ಆರೋಗ್ಯ ವಿಚಾರ ಮಾತಾಡಿದ್ರು, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡಿದ್ರು, BDA ಬಗ್ಗೆ ಮಾತಾಡಿದ್ರು, ಎಲ್ಲ ವಿಚಾರ ಬಗ್ಗೆ ಮಾತಾಡಿ, ಎಲ್ಲ ವಿಚಾರ ಹೇಳ್ತಾ ಇದ್ರಿ. ನಿಮ್ಗೆ ಯಾವನ್ರೆ ಕಟ್ಟಾಕಿದ್ರು?
ನಾವು ಕೊಟ್ಟಿದ್ದೀವಿ.
ನಿಮ್ಗೆ ಗಂಟಿರ್ತಿರ್ಲಿಲ್ವಾ?
ಕೇಳಿ ನಿಖಿಲ್, ಇವ್ರ
ತನಿಖೆ ಹೇಳ್ತೀನಿ ಕೇಳಿ,
ಆಯ್ತು, ನೀವು ಕೇಳಿದಿರಿ,
ಅವಧಿನಲ್ಲಿ,
ಒಂದ್ ಹೇಳ್ತೀನಿ ಕೇಳಿ, PSS, ಒಂದ್
ನಾಗರಾಜ್ ಅವರು ಹೇಳಿದಿರಿ,
ನಿಮ್ಮ ಅವಧಿನಲ್ಲಿ ಲೋಕಾಯುಕ್ತಕ್ಕೆ ಬೀಗ ಹಾಕಿದ್ರಿ.
ನಿಮಿಷ, PSS ಸ್ಕ್ಯಾಮ್ ಅಲ್ಲಿ ಒಂದ್ ನಿಮಿಷ, PSS scam ಕೇಳಿ, ನಾ PSS scam ಕೇಳಿದ್ವಿ ಕೇಳಿ, ನಾ PSS ಒಂದ್ ನಿಮಿಷ
ನಾವ್ ACBಗೆ complaint ಕೊಟ್ಟಿದೀವಿ ನಿಖಿಲ್, ನಾವ್ ACBಗೆ ಕಂಪ್ಲೇಂಟ್ ಕೊಟ್ಟಿದೀವಿ.
ಕೊಟ್ಟಿದ್ದೀರಿ,
ಕೇಳ್ಕೊಳ್ರಿ.
ಲೋಕಾಯುಕ್ತ ಬೀಗ ಹಾಕಿತ್ತು ಇವ್ರ ಅವಧಿನಲ್ಲಿ.
ನೀವು 24 ಗಂಟೆಯಲ್ಲಿ ನೀವು ACB ನ ಬಂದ್ ಮಾಡ್ಬೇಕಾಗಿತ್ತು, ಕೋರ್ಟ್ ಬಂದ್ ಮಾಡ್ತಲ್ರಿ, ನಾಚಿಕೆ ಆಗಲ್ಲ ನಿಮ್ಗೆ?
ನಾವ್ ACBಗೆ ಕಂಪ್ಲೇಂಟ್ ಕೊಟ್ಟಿದೀವಿ. ನಾವು ಕೊಟ್ಟಿರೋ ಕಂಪ್ಲೇಂಟ್ ಎಲ್ಲ ಈಗ ಲೋಕಾಯುಕ್ತಕ್ಕೆ ಟ್ರಾನ್ಸ್ಫರ್ ಆಗಿದೆ
ನಾ ಮಾಡಿದ್ವೋ ಬಿಟ್ವೋ ಆಮೇಲೆ ಪ್ರಶ್ನೆ. ಇವ್ರು ವಚನ ಏನ್ ಕೊಟ್ಟಿದ್ರು, ಜನಗಳಿಗೆ ಏನ್ ವಚನ ಕೊಟ್ಟಿದ್ರು ಗೊತ್ತಾ?
ಮ್ಯಾನಿಫೆಸ್ಟೋನಲ್ಲಿ ಹೇಳಿದ್ರಿ.
ಅಧಿಕಾರಕ್ಕೆ ಬಂದು 24 ಗಂಟೆ ಬಂದ್ ಮಾಡ್ತೀನಿ ಅಂತಂದ್ರು, ವಚನ ಭ್ರಷ್ಟರು ಇವರು. ಇವ್ರ ಮಾತನ್ನ ಮತ್ತೆ ಕೇಳ್ಬೇಕೇನ್ರಿ?
ನಿಖಿಲ್. ನಾವ್ ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದೀವಿ.
ಒಂದ್ ನಿಮಿಷ, ಅದು ಒಂದ್ ನಿಮಿಷ, ಒಂದ್ ನಿಮಿಷ, ಮುಗಿಸ್ತೀನಿ, ಒಂದ್ ನಿಮಿಷ ಮುಗಿಸ್ತೀನಿ.
ನಾಗರಾಜ್ ಹೇಳಿದಿರಿ ಅಪ್ಪ, ಒಂದ್ ನಿಮಿಷ. ಹೇಳಿ
ನಾನ್ ಕೇಳ್ತಾ ಇರ್ತಕ್ಕಂಥದ್ದು 2500 ಕ್ರೋರ್ಸ್ ಹಗರಣದ ಬಗ್ಗೆ ಹೇಳಿದ್ರಲ್ಲ ನೀವು, ಸದನದಲ್ಲಿ ಮಾತಾಡ್ತಾ ರೆಕಾರ್ಡ್ ನ ತೆಗೆದು ನೋಡಿ, ಒಂದೊಂದು ಡಾಕ್ಯುಮೆಂಟ್ ನೋಡಿ ಸದನಕ್ಕೆ ಪ್ರೆಸೆಂಟ್ ಮಾಡಿದ್ದಾರೆ.
ಇಲ್ಲ, ಯಾರು ಕೊಟ್ಟಿಲ್ಲ. ನೋ, ಯಾರು ಕೊಟ್ಟಿಲ್ಲ.
ನೀವು ಸುಳ್ಳು ಮಾಡೋದಕ್ಕೆ ಜನ ನಿಮ್ಗೆ 65 ನಂಬರ್ ಕೊಟ್ಟಿರ್ತೀರಿ, ಇನ್ನೂ ಸುಳ್ಳು ಹೇಳ್ತೀರಾ ನೋಡಿ, ಕೊನೆಗೆ 65 ಕಡಿಮೆ ಆಗ್ಬಿಡ್ತೀರಾ ಮುಂದಕ್ಕೆ.
ಈ ಕೇಳ್ರಿ, ಯಾರು ಕೊಟ್ಟು? ಸಿದ್ದರಾಮಯ್ಯ ಒಂದೇ ಒಂದು ದಾಖಲೆ ಕೊಟ್ಟು ಮಾತಾಡ್ಲಿಲ್ಲ. ನಾಗರಾಜ್ ಯಾದವ್,
ನಾವು ಸದನದಲ್ಲಿ
ಆಯ್ತು.
ಸಿದ್ದರಾಮಯ್ಯ ಒಂದೇ ಒಂದು ದಾಖಲೆ
3
ಅಲ್ಲ ಒಂದ್ ನಿಮಿಷ,
ಕೊಟ್ಟು ಮಾತಾಡಿಲ್ಲ.
ಗಂಟೆ, ಒಂದ್ ನಿಮಿಷ, ಒಂದ್ ನಿಮಿಷ,
ನೀವ್ ಹೇಳಿದಿರಲ್ಲ, ಆನ್ ರೆಕಾರ್ಡ್ ಇದೆ ತಾನೇ ಇದು?
ಆನ್ ರೆಕಾರ್ಡ್ ಇದೆ,
On record, assembly on record ಇದೆ
ಇಲ್ಲ,
ಆನ್ ರೆಕಾರ್ಡ್ ಇದೆ,
ತಾನೆ?
ರೆಕಾರ್ಡ್ ಇಲ್ಲ,
ಆಯ್ತು
ಕೇಳಿ ಕೇಳಿ
ನನಗೆ
ಆಯ್ತು, ಹೇಳಿ ಹೇಳಿ ಹೇಳಿ
ಕೇಳಿ.
ಗೊತ್ತು.
3 ಗಂಟೆಗಳ ಕಾಲ ಸಿದ್ದರಾಮಯ್ಯವರು ಮಾತಾಡ್ತಾರೆ ವಿಚಾರದಲ್ಲಿ, ಒಂದೊಂದು ದಾಖಲೆ ತೋರಿಸಿ ಮಾತಾಡ್ತಾರೆ.
ಇಲ್ಲ, ದಾಖಲೆ ಕೊಡ್ಲಿಲ್ಲ.
ನೀವು ಯಾಕ್ರಿ ತನಿಖೆಗೆ ಆರ್ಡರ್ ಮಾಡಲಿಲ್ಲ? ಎಲ್ಲದೂ ಕೂಡ 40, ಒಂದ್ ನಿಮಿಷ,
ನಿಖಿಲ್ ಏನ್ ಹೇಳಿದ್ರು ಗೊತ್ತಾ?
ಆಯ್ತು ಹೇಳಿದಿರಿ.
ಇವ್ರು ಮಾತಾಡಿದ್ ನನಗೆ ಗೊತ್ತಿದೆ.
40% ಕಮಿಷನ್ ಬಗ್ಗೆ ಕೆಂಪಣ್ಣವರು ಕೇಳ್ತಾರೆ.
ಅಲ್ಲ ನೀವು ಅದು ಆಮೇಲೆ ಬರೋಣ, ಅದು ಆಮೇಲೆ ಬರೋಣ. ಅಲ್ಲ, ಇವತ್ತು ಚೆಂಡು ನಿಮ್ಮ ಅಂಗಳದಲ್ಲಿದೆ, ನಾನು ಬರ್ತೀನಿ ಅದಕ್ಕೆ.
ಸಿದ್ದರಾಮಯ್ಯ ಆಂಗ್ಲೋಸ್ ಬಗ್ಗೆ ಮಾತಾಡೋರು,
ಅಶ್ವಥ್ ನಾರಾಯಣ
ಎಲ್ಲ
ಸ್ಯಾನಿಟೈಸರ್ ಬಗ್ಗೆ
ಒಂದೇ ಒಂದು ನಿಮಿಷ
ಲೂಟಿ ಹೊಡೆದಿರೋದಕ್ಕೆ ಜನ
ಮಾತಾಡೋರು.
Nagaraja please, Nagaraja please please, Nagaraja please, Nagaraja please please,
ರೇ, ಲೂಟಿಕೋರರು ನೀವು.
ಈಗ ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಪತ್ರ ಬರೆದ್ರು ಅಂತ ಹೇಳಿ ತನಿಖೆ ಮಾಡೋದಲ್ಲ. ಇವತ್ತಿನ ದಿವಸ ನಾವು ನೀವು ಸೇರಿ ತನಿಖೆಗೆ ಅವತ್ತಿನ ದಿವಸ ಒತ್ತಾಯ ಮಾಡಿರ್ತಕ್ಕಂಥ ಅಂಶಗಳು ಬಹಳಷ್ಟು.
ಅದ್ರ ಮುಂದುವರೆದ ಭಾಗ ರೀ ಇದು, ಅದು ಮುಂದುವರೆದ ಭಾಗ ಇದು.
ಅಲ್ಲ, ಒಂದು ನಿಮಿಷ ನಂಗೆ ಕಂಪ್ಲೀಟ್ ಅಲ್ಲ, let me complete,
ಒಂದ್ ನಿಮಿಷ ಅಲ್ಲಪ್ಪ, let him say.
When I was Talking also, you are not listening.
ಅಲ್ಲ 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 ಅಲ್ಲ, let me complete.
ಅರೆ ನೀವು ಹೇಳಿದಿರಿ ಅಪ್ಪ ನಾಗರಾಜ್, ನೀವು ಹೇಳಿದಿರಿ, ಪ್ಲೀಸ್ ಕಾಮ್ ಡೌನ್.
ಅಲ್ಲ, ನಾನು ನಿಮಗೆ ಪ್ರಶ್ನೆ ಕೇಳ್ತಿರೋದು, ನಾನು ನೀವು ಮಾಡಿರ್ತಕ್ಕಂಥ ಸ್ವಾಗತ ಬಯಸಿದ್ದೀನಿ ಅಂತ ನಾನು ಆಗ್ಲೇ ಹೇಳ್ಬಿಟ್ಟೆ. ಈಗ ಆಗಿರ್ತಕ್ಕಂಥ ನಮ್ಮ ಪ್ರಶ್ನೆ ಏನು, ಈಗ ನೀವು ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಪತ್ರ ಬರೆದ್ರು ಅಂತ ಹೇಳಿ ತನಿಖೆಗೆ ಆದೇಶ ಮಾಡೋದಲ್ಲ. ನಾವು ನೀವು ಈಗ ಚುನಾವಣೆ ಪೂರ್ವದಲ್ಲಿ ಮಾತನಾಡಿರ್ತಕ್ಕಂಥ ಎಲ್ಲ ಅಂಶಗಳ ಬಗ್ಗೆ ತನಿಖೆ ಮಾಡಿ, ಯಾಕೆ ವಿಳಂಬ ಮಾಡ್ತಿದ್ರಿ? ಈಗ ಇದಕ್ಕೆ ಇಷ್ಟೊಂದು ಜರೂರ್ ನೀವು ತೋರ್ಸೋರು.
ಇನ್ನ 10 ದಿನ ಆಗಿಲ್ಲ
ನನ್ನ ಪ್ರಶ್ನೆ
ಅಲ್ಲ
ಸರ್ಕಾರ ಅಧಿಕಾರಕ್ಕೆ ಬಂದು.
ನಾನು ಅಲ್ಲ, ಮತ್ತೆ ಇದಕ್ಕೆ ಯಾಕೆ 10 ದಿವಸ ಆಯ್ತು?
ಅಲ್ಲಪ್ಪ, 10 ದಿನ ಆಗಿ
ಅರ್ಜೆಂಟ್
ಇದಕ್ಕೆ ಅಲ್ಲ
ಇದನ್
ಪ್ರಶ್ನೆ ಅಲ್ಲ,
ಪ್ರಶ್ನೆ, ಸಾರಿ
ಮಾಡಕ್ಕಾಯ್ತು,
ಒಂದು ವಿಷಯ ಹೇಳ್ತೀನಿ ಕೇಳಿ, ಇದು ವಿಚಾರ ಅಲ್ಲ.
ಸಾರಿ ಸಾರಿ, ಇದು ಒಪ್ಪುವಂಥದ್ದಲ್ಲ, ಇದು ಒಪ್ಪುವಂಥದ್ದಲ್ಲ,
ನಿಮ್ಮ ಮೂಗಿನೇರಕ್ಕೆ
ಇದನ್ ಮಾಡಕ್ 10 ದಿನ
ಇದು ನಾಗರಾಜ ನಾನು
ಸರ್ಕಾರ ಮಾಡೋದಲ್ಲ,
ಆಗಿಲ್ಲ.
ನೋಡಿ ಇಲ್ಲ ಇದು ಒಪ್ಪುವಂಥದ್ದ.
ಜನಗಳ ಮೂಗಿನೇರಕ್ಕೆ ಸರ್ಕಾರ ಮಾಡೋದು, ಜನಗಳ
ಇದನ್ನು ಮಾಡಿ ಸೇರ್ಸ್ ಮಾಡಿ,
ಮಾಡ್ಬೇಕಾದ್ ಮಾಡ್ಲಿ ಸರ್.
ಮೂಗಿನೇರಕ್ಕೆ ಮಾಡ್ತಕ್ಕಂಥದ್ದು ನಾವು ಮಾಡ್ತಾ ಎಲ್ಲವನ್ನೂ ಮಾಡ್ತೀವ್ರಿ.
ಇದು ಸೇರ್ಸ್ ಮಾಡಿ, ಇದನ್ನು ಸೇರ್ಸ್ ಮಾಡಿ ಸ್ವಾಮಿ. ನಾ ಪ್ರಶ್ನೆ ಇಲ್ಲಿ ಕೇಳಿ, ಇಲ್ಲಿ ಕೇಳಿ ನಾಗರಾಜ್, ಅಲ್ಲ ಅಲ್ಲ ಅಲ್ಲ, ಅದಕ್ಕಿಂತ ಮೊದಲು ಒಂದು ತನಿಖಾ ಆಯೋಗದ ವರದಿನೇ ನಿಮ್ಮ ಮುಂದೆ ಇದೆಯಲ್ಲ, ಅದನ್ನ ತಗೊಳ್ಳಿ, ಆಕ್ಷನ್ ತಗೊಳ್ಳಿ ಅದ್ರ ಬಗ್ಗೆ.
ಎಲ್ಲ ಭ್ರಷ್ಟಾಚಾರ ಮಾಡಿರ್ಲಿ, ಯಾವುದೇ ಪಕ್ಷದವ್ರು ಮಾಡಿರ್ಲಿ, ನನ್ನ ಪಕ್ಷದವ್ರು ಮಾಡಿದ್ರು ಕೂಡ ಬಿಡೋ ಪ್ರಶ್ನೆನೇ ಇಲ್ಲ. ಭ್ರಷ್ಟಾಚಾರ ತೆಗೆದಾಕ್ಬೇಕು. ಭ್ರಷ್ಟಾಚಾರ ಮಾಡಿರೋರ್ನ ಎಲ್ಲಿ ಕೊಡಿಸ್ಬೇಕು ಅಲ್ಲಿ ಕೊಡಿಸಿದಾರೆ ಜನ.
ನೋಡಿ, ಇದ್ರ ಬಗ್ಗೆ ಇರೋ ಆತರ, ಇದ್ರ ಬಗ್ಗೆ ಇರೋ ಆತರ ಅದ್ರ ಬಗ್ಗೆನೂ ಇರ್ಬೇಕು.
ನಾವು ನೋಡಿ, ನೀವು ಎಲ್ಲದ್ರ ಬಗ್ಗೆ ಕಾಳಜಿ.
ಅದನ್ನ ಪ್ರಶ್ನೆ ಮಾಡ್ತಿದ್ದಾರೆ ಜನ.
ಒಂದು ಮಾತು ಹೇಳ್ತೀನಿ ಕೇಳಿ, ನೀವು ಡೇಟ್ ಫಿಕ್ಸ್ ಮಾಡೋದು, ನೀವು ಡೇಟ್ ಹೇಳೋದು ನಿಮ್ ಪ್ರಕಾರ ಮಾಡೋಕ್ಕಾಗೋದಿಲ್ಲ.
ಇಲ್ಲ ಇಲ್ಲ, ಕಾಳಜಿ ಅದಿಲ್ಲ. ಅಲ್ಲ, ನನ್ನ ಪ್ರಕಾರ ಮಾಡಬೇಡಿ ಸ್ವಾಮಿ, ನಿಮ್ ಪ್ರಕಾರ ಮಾಡಿ.
19 ನಂಬರ್ ಬಂದಿದೆ, ನಿಮ್ಮ ಸಲಹೆ ಸೂಚನೆಗಳು ತಗೊಳ್ತೀವಿ,
ನೀವು ಮಾಡಿರ್ತಕ್ಕಂಥ ಅಲಿಗೇಷನ್ ಸೀನಿಯಾರಿಟಿ ಮಾಡಿ, ಅದನ್ನ ಅದ್ರ ಸೀನಿಯಾರಿಟಿ ಮೇಲೆ ಮಾಡಿ.
ಮಾಡ್ತೀವ್ರಿ, ಮಾಡ್ತೀವಿ. ಇದು ಪ್ರಾರಂಭ, ಇದು ಪ್ರಾರಂಭ ರೀ.
ಸೀನಿಯಾರಿಟಿನಲ್ಲಿ ಅದೆಲ್ಲಿದೆ ಅದಲ್ಲ.
ಎಲ್ಲ ಒಂದೇ ದಿವಸ ಕೊಡಕ್ಕಾಗುತ್ತಾ?
ನಾಗರಾಜ್ ಅವರೇ, ಇಲ್ಲ, ನಿಮ್ಮ ಸೀನಿಯಾರಿಟಿ ಯಾವುದು?
ತಾಳ್ಮೆಯಿಂದ ಇರ್ಬೇಕಾಗ್ತದೆ. ಎಲ್ಲ ಒಂದೇ ದಿವಸ ಮಾಡಿ ಪಟ್ಟಿ ಮಾಡಿ ಕೊಡಕ್ಕಲ್ಲ.
ನಿಮ್ಮ ಸೀನಿಯಾರಿಟಿ ಲಿಸ್ಟ್ ಅಲ್ಲಿ ಯಾವ್ದು ಇರ್ಬೇಕು ಇವಾಗ?
ನಮ್
ಪ್ರಯಾರಿಟಿನಲ್ಲಿ ಯಾವ್ದು ಇರ್ಬೇಕು ಈಗ?
ಎಲ್ಲ ವಿಚಾರ, ಎಲ್ಲ ಭ್ರಷ್ಟಾಚಾರ ತೆಗೆದು ಹೊರಗಡೆ ಹಾಕ್ತೀವಿ.
ದಯವಿಟ್ಟು ದಯವಿಟ್ಟು, ಸಾರಿ ಸಾರಿ, ಪಲಾಯನವಾದ ಬೇಡ.
ನಾವು ಕೊಟ್ಟ ಆಶ್ವಾಸನೆ ಈಡೇರಿಸ್ತೀವಿ.
ಅಲ್ಲ, ಬೇರೆ ಬೇರೆ
ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರು ಕೊಟ್ಟರು ಅಂತ ಮಾಡೋದು ಒಂದೇ ಅಲ್ಲ,
ಭ್ರಷ್ಟಾಚಾರಗಳನ್ನ ಜೈಲು ಕಟ್ಟೋ ಕೆಲಸ ಮಾಡ್ತೀವಿ ನಾವು.
ರಾಜಕೀಯ ವಿರೋಧಿಗಳ
ಅವ್ರಿಗೆ 3.5
ಯಾವುದೇ ಒಬ್ಬ ಸಾಮಾನ್ಯ
ಬಗ್ಗೆ ತನಿಖೆ ಫಸ್ಟ್
ವರ್ಷ,
ಪ್ರಜೆ ಕೊಡ್ಲಿ, ತನಿಖೆ ಆಗ್ಬೇಕು ಅದಕ್ಕೆ.
ಹಾಕೋದು.
3.5 ವರ್ಷ ಇದ್ರಲ್ಲ ಅಧಿಕಾರದಲ್ಲಿ, ಯಾಕ್ರಿ ಮಾಡಕ್ಕಾಗಲಿಲ್ಲ ಅವ್ರ ಕೈಯಲ್ಲಿ?
ಆಯ್ತು ಆಯ್ತು ರೀ, ಹೇಳಿದಿರಿ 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 ಹೇಳಿದಿರಿ.
ನಾನು ಹೇಳೋದನ್ನ ಡಿಬೇಟ್ ಅಲ್ಲಿ ಏನೋ ಸುಮ್ಮನೆ ಜೋರಾಗಿ ಶೌಟ್ ಮಾಡೋದು ಡಿಬೇಟ್ ಅಲ್ಲ,
ಶೌಟ್ ಅಲ್ಲ ರೀ, ಇನ್ನೊಂದ್ಸಲದ ಹೇಳ್ಬಿಡಪ್ಪ.
ಇಲ್ಲ ಇಲ್ಲ ಇಲ್ಲ, ನಾಗರಾಜ್ ಯಾದವ್ ರೀ,
ಶೌಟ್
ಯಾಕೆ ಏನ್ ಕಾರಣ ಕೊಟ್ಟವರು?
ನಾಗರಾಜ್ ಯಾದವ್, calm
ಮಾಡೋದು ಡಿಬೇಟ್
ಯಡಿಯೂರಪ್ಪನವ್ರಿಗೆ ಟೈಮ್ ಇರಲಿಲ್ಲ ಮಾಡಕ್ಕೆ ಅಂತಂದ್ರೆ ಸರ್ಕಾರದಲ್ಲಿ ಯಾಕ್ರಿ ಕೊಡ್ಬೇಕಾಗಿತ್ತು?
down, calm down ಒಂದ್ ಸೆಕೆಂಡ್. ನೀವು ಹೇಳಿದಿರಿ,
ಹೆಲ್ತಿ ಡಿಸ್ಕಷನ್.
ಭ್ರಷ್ಟಾಚಾರ ತೋರಿಸ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಸರ್ಕಾರದಲ್ಲಿ ಯಾಕಿದ್ರಿ?
ಅರೆ ನೀವು ಹೇಳಿದಿರಿ, ನೀವು ಹೇಳಾಯ್ತು, ನೀವು ಹೇಳಿದಿರಿ, ಆಯ್ತು ಹೇಳಿದಿರಿ, ಹೇಳಿದಿರಿ, ಆಯ್ತು
ಸರ್ಕಾರದಲ್ಲಿ ಏನ್ ಕಡ್ಲೆಕಾಯಿ ತಿಂತ ಇದ್ರ ನೀವು? ಇವತ್ತು ಬಂದು ಮಾತಾಡ್ತೀರಿ.
ನಾನು ಹೇಳೋದು ಸರ್, ನಾನು ಹೇಳೋದು ಒಂದು ಡಿಬೇಟ್ ಅಲ್ಲಿ ಒಂದು
ಆಯ್ತು. ನಾಗರಾಜ್ ಒಂದ್ ನಿಮಿಷ
ಸರ್, ಒಂದೇ ಒಂದು ಟೆಕ್ನಿಕಲ್ ಇಶ್ಯೂ ಇದೆ ಸರ್.
ಹೆಲ್ತಿ
ಹೇಳ್ತೀನಿ,
ಸರ್ ಸರ್ ಒಂದೇ
ಡಿಸ್ಕಷನ್ ಇರ್ಬೇಕು ಸರ್.
ಇರ್ಬೇಕು.
ಇರ್ಬೇಕು ಇರ್ಬೇಕು.
ನಿಮ್ಮ ಸರ್ಕಾರದಲ್ಲಿ ಮಾಡದೇ ಇರೋದನ್ನ ಯಾಕೆ ಹಂಗೆ ಮೈ ಪರ್ಸ್ಕೊಳ್ತೀರಿ ಮತ್ತೆ?
ಯಾಕ್ರಿ ಕೂಗಾಡ್ತೀರಾ?
ಒಂದ್ ನಿಮಿಷ ಇರ್ರಿ
ಏನು ನೀವು ಮಾಡಿ
ನೀವು ಹೇಳೋದಕ್ಕೊಂದು
ನಾಗರಾಜ್,
ತೋರಿಸ್ಬೇಕಾಗತ್ತೆ ನೀವು.
ಒಂದೂವರೆ ಪಾಯಿಂಟ್ ಇದೆ ಸರ್, ಕಂಟಿನ್ಯೂ ಮಾಡಿ.
ನಾಗರಾಜ್ ಇರ್ರಿ ಒಂದ್ ನಿಮಿಷ. ಆಯ್ತು ಹೇಳಿದಿರಲ್ಲ, ಹೇಳಿದಿರಿ ಅಪ್ಪ, ಹೇಳಿ ಆಯ್ತು.
2,500 ಹಗರಣ ಮಾಡೇ ಸುಧಾಕರ್. ಬೀದಿ ಬೀದಿ ಮಾತಾಡ್ತದೆ, ಗಲ್ಲಿ ಗಲ್ಲಿ ಮಾತಾಡ್ತದೆ. ಸುಧಾಕರ್ ಮಾಡಿದ್ರು, ಅದಕ್ಕೆ ಚಿಕ್ಕೋಡಿನ ಗೆಲ್ಸಿದ್ರು.
ಇವಾಗ ತೆಗೆದು ತೋರಿಸಿ ಅಲ್ಲ, ಸಾಬೀತ್ ಪಡಿಸಿ.
ಯಾಕೆ ಸೋಲ್ಸಿದ್ರು?
ನೀವು ಸಾಬೀತ್ ಪಡಿಸ್ಲಿಲ್ಲ ಅಂದ್ರೆ, ಸಾಬೀತ್ ಪಡಿಸ್ಲಿಲ್ಲ ಅಂದ್ರೆ
ಯಾಕೆ ಸೋಲ್ಸಿದ್ರು ಗೊತ್ತಾ ಸುಧಾಕರ್ನ? ಸುಧಾಕರ್ ಯಾಕೆ ಸೋಲ್ಸಿದ್ರು? ಜನತಾ ನ್ಯಾಯಾಲಯದಲ್ಲಿ ಬುದ್ಧಿ ಕಲ್ಸಿದ್ದಾರೆ ನಿಮ್ಗೆ.
ಬೇಡ, ಡಿಬೇಟ್ ಆಗೋದು ಬೇಡ.
ಇನ್ನೂ ಬುದ್ಧಿ ಬಂದಿಲ್ಲ
ಆಯ್ತು
ಒಂದೇ ಒಂದು ಟೆಕ್ನಿಕಲ್
ನಿಮ್ಗೆ.
ಆಯ್ತು ಹೇಳಿದಿರಿ,
ನಾಚಿಕಾಗಲ್ಲ ನಿಮ್ಗೆ?
ಪಾಯಿಂಟ್, ಮತ್ತೊಂದು ಟೆಕ್ನಿಕಲ್ ಪಾಯಿಂಟ್ ಇದೆ.
ಆಯ್ತು ಹೇಳಿದಿರಿ ಬಿಡಿ, ಹೇಳಿದಿರಿ ಅಪ್ಪ
ನಾಚಿಕಾಗಲ್ಲ ನಿಮ್ಗೆ?
ಮಾತಾಡ್ತೀನಿ.
ನಾಗರಾಜ್,
ಇನ್ನೊಂದು
ಇನ್ನೊಂದು ಪಾಯಿಂಟ್ ಏನು ಗೊತ್ತಾ?
ಹೇಳಿದಿರಿ.
ಕೆಲವು ನಂಬರ್ಗಳು ಹೋಗಿದ್ರೆ ವಿರೋಧ ಪಕ್ಷದವ್ರು ಕೂರ್ಸಕ್
ಈಗ ಮಾನ್ಯ ಪ್ರಿಯಾಂಕ
ನಾಗರಾಜ್ ನೀವು ಒಬ್ಬರೇ ಮಾತಾಡ್ತೀರಾ?
ಆಗ್ತಾ ಇರಲಿಲ್ಲ ನಿಮ್ ಕೈಯಲ್ಲಿ.
ನೀವು ಒಬ್ಬರೇ ಮಾತಾಡ್ತೀರಾ?
ಖರ್ಗೆ ಅವರು
ನೀವು ಒಬ್ಬರೇ.
ಇಲ್ಲ, there is way of allegation.
ಅರೆ is telling you healthy discussion,
ಈಗ ಒಂದು
He is not doing healthy discussion.
is open. ಅವ್ರು ಕೇಳ್ತಾ ಇದ್ದಾರಪ್ಪ, ಒಂದ್ ನಿಮಿಷ ಇರಿ, ನೀವು ಒಬ್ಬರೇ
ಈಗ ಶ್ರೀಯುತ ನಾಗರಾಜ್
ಅವರು
ಮಾತಾಡಕ್ಕಾಗಲ್ಲ.
ಯಾದವ್ ಅವರು,
ಅಧಿಕಾರದಲ್ಲಿದ್ದಾಗ ಅಧಿಕಾರ ಮಾಡಕ್ಕೆ ಯೋಗ್ಯತೆ ಎಲ್ಲರೂ ಇವತ್ತು ಬಂದು ಮಾತಾಡ್ತಾರೆ.
ನಾಗರಾಜ್ ಯಾದವ್ ಅವರೇ, ನಾಗರಾಜ್ ಯಾದವ್ ಅವರೇ, ಇವತ್ ನೀವು
ನಿಮಗೆ
ಒಂದು ಕಡೆ ಜನಗಳೇ
ಅಧಿಕಾರದಲ್ಲಿದ್ದೀರಿ,
ನಾಗರಾಜ್ ಯಾದವ್ ನಿಮಗೆ ಸಂಯಮ ಜಾಸ್ತಿ ಇರ್ಬೇಕು.
ಮೋಸ ಮಾಡ್ತಾರೆ, ಇನ್ನೊಂದು ನಮ್ಗೆ ಮೋಸ ಹಾಕಕ್ಕೆ
ದಯಮಾಡಿ ನೀವು ಅಧಿಕಾರದಲ್ಲಿದ್ದೀರಿ,
ಅಧಿಕಾರದಲ್ಲಿರೋ ದಯವಿಟ್ಟು
ಮಾತಾಡ್ತಾ
ಈ
ಸಂಯಮ ಜಾಸ್ತಿ ಇರ್ಬೇಕು ನಿಮ್ಗೆ.
ಅದೇ
ಯೋಗ್ಯತೆ ಬಗ್ಯತೆ ಎಲ್ಲ ಮಾತಾಡೋರು ನನಗ್ ಮಾತಾಡೋದು ಗೊತ್ತಿದೆ.
ದಯಮಾಡಿ ಅಧಿಕಾರದಲ್ಲಿರೋರು ಸಂಯಮ ಇರ್ಬೇಕು.
ಅಲ್ಲ, ಸುಮ್ನೆ
ಸ್ವಲ್ಪ ತಾಳಿ,
ನಿಮಗೂ
ದಯವಿಟ್ಟು ಅಪ್ಪ,
ಸ್ವಲ್ಪ ತಾಳಿ ಸರ್,
ಅಪೋಸಿಷನ್ ಇದ್ರೆ
ದಯವಿಟ್ಟು
ತಾಳಿ, ಸ್ವಲ್ಪ ತಾಳಿ.
ನಾಲ್ಗೆ ಇದೆ ಅಂತ ಏನೇನೋ
ಈಗ
ನಾಗರಾಜ್, ದಯವಿಟ್ಟು ದಯವಿಟ್ಟು
ಮಾತಾಡಕ್ ಹೋಗ್ಬಿಡಿ.
ನಾಗರಾಜ್ ಯಾದವ್ ಅವರೇ,
ಸಮಾಧಾನ.
ಯಾವ್ದನ್ನ ಮಾಡ್ಬೇಕು ನಮಗ್ ಗೊತ್ತಿದೆ ರೀ.
ಈಗ ಮಾನ್ಯ ಪ್ರಿಯಾಂಕ
ನಾಗರಾಜ್ ಯಾದವ್ ಅವರೇ ಸುಮ್ನೆ
ದೇವರಾಜ್ ಅವರೇ,
ಖರ್ಗೆ ಅವರು
ಕಂಟಿನ್ಯೂಸ್ ಮಾತಾಡ್ಬೇಡಿ, ನಾಗರಾಜ್
ಯಾವ್ದು ಮಾಡ್ಬೇಕು ನಮಗ್ ಗೊತ್ತಿದೆ.
ಬರೆದಿರ್ತಕ್ಕಂಥ ಪತ್ರಕ್ಕೆ ಆಧಾರವಾಗಿ, ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಬರೆದಿರ್ತಕ್ಕಂಥ ಪತ್ರಕ್ಕೆ ಆಧಾರವಾಗಿ CAG ವರದಿಯನ್ನು ತಗೊಂಡಿದ್ದಾರೆ.
ಯಾದವ್ ಅವರೇ ಕಂಟಿನ್ಯೂಸ್ ಮಾತಾಡ್ಬೇಡಿ.
CAG ವರದಿಯಲ್ಲಿ ಇಲ್ಲಿವರೆಗೂ ಸರ್ಕಾರದ ಬಗ್ಗೆ ಯಾವ್ಯಾವ ಸರ್ಕಾರದ ಬಗ್ಗೆ ಇದೆಯಾ ಒಟ್ಟಾರೆ ತಗೊಂಡ್ಬಿಡಿ.
ಒಟ್ಟಾರೆ ತಗೊಳಕ್ ಹೆಂಗಿರ್ತದೆ?
ಒಟ್ಟು ಯಾಕೆ ತಗೋಬಾರ್ದು?
ಒಂದ್ ನಿಮಿಷ ಇರ್ರಿ,
ಯಾಕೆ ಏನ್ ನೀವು ಮತ್ತೆ ಅದೇ
ನೀವೇನ್ರಿ ಒಂದ್ ನಿಮಿಷದಲ್ಲಿ
ಅರೆ ಒಂದ್ ನಿಮಿಷ ಇರ್ರಿ, ಅವ್ರು
ನೀವು ಮಾತಾಡ್ತೀರಿ? ಅರ್ಥ ಆಗುತ್ತೆ.
we will do it.
ಹೇಳೋದ್ ಹೇಳಿ ಇರ್ರಿ,
Stage by stage ಮಾಡ್ತೀವಿ.
ಒಳ್ಳೆ ತಮಾಷೆ ಗೊತ್ತಲ್ಲ ಅಂದ್ರೆ
ಅವ್ರು ಹೇಳೋದ್ ಹೇಳಿ ಇರ್ರಿ.
ಏನ್ ನೀವ್ ಹೇಳಿದ ತಕ್ಷಣ ನಿಮ್ ಮಾತನ್ನ ನಾವು ನಂಬಲ್ಲ, ಜನ ನಂಬಿಲ್ಲ, ಅದಕ್ಕೆ 19 ಕೊಟ್ಟಿರೋದು ನಡ್ರಿ.
ನಿಮ್ದಾದ್ರೆ ಬೇರೆ, ಬೇರೆಯವ್ರದ್ದಾದ್ರೆ ಬೇರೆ. ಇದೆಲ್ಲ ಅರ್ಥವಾಗಲ್ಲ ರೀ. ಇದೆಲ್ಲ ಅಸಂಬದ್ಧ, ಇದು ಅಸಂಬದ್ಧ, ಇದು ಮಾತಾಡ್ತಕ್ಕಂಥದ್ದು
ಆಯ್ತು ಬಿಡ್ರಿ.
ಅಸಂಬದ್ಧ ಅಲ್ಲ.
ಇಲ್ಲ ಇಲ್ಲ, ಒಂದ್ ನಿಮಿಷ,
ನಿಮ್ಮ
ಅಸಂಬದ್ಧ ಇದು.
ಒಂದ್ ನಿಮಿಷ ಇರಿ ದೇವರಾಜ್, ದೇವರಾಜ್
ಸಾರಿ ಸಾರಿ, ಈಗ
ಜನಗಳನ್ನ ಮಂಕ ಬುದ್ಧಿ ವಚ್ಚಕ್
ನಾಗರಾಜ್
ನೀವು ಅದನ್ನ ಹೆಚ್ಚು ಮಾಡಿ.
ಕಲ್ಸವ್ರೆ, ನಿಮಗೆ.
ಅದು ಬಿಟ್ಬಿಡ್ರಿ, ಆ ಜವಾಬ್ದಾರಿ ನಾವು ಮಾಡ್ತೀವಿ.
ಮಾಡ್ರಿ, ನಮ್ಮ ಜವಾಬ್ದಾರಿ ಡಿಕ್ಟೇಟ್ ಮಾಡೋದು ನಮ್ಗೆ.
ಜವಾಬ್ದಾರಿ ನಾವು ಮಾಡ್ತೀವಿ. ನಮ್ ಜವಾಬ್ದಾರಿ ಡಿಕ್ಟೇಟ್ ಅಲ್ಲ ಜವಾಬ್ದಾರಿಗೆ ಜವಾಬ್ಸ್ತಾ ಇದೀವಿ.
ಯಾವ್ದನ್ನ ತಗೋಬೇಕು ಅನ್ನೋದು ನಮಗೆ ಗೊತ್ತಿದೆ. ಯಾವ್ದನ್ನ ತಗೋಬೇಕು ನಮಗೆ ಗೊತ್ತಿದೆ.
ಜವಾಬ್ದಾರಿಗೆ ಜವಾಬ್ಸೋ ಹಕ್ಕು ನಮ್ದು.
ನಾವು ಜೆಡಿಎಸ್ ನ ಕೇಳಿ ಮಾಡೋ ಅವಶ್ಯಕತೆ ಇಲ್ಲ.
ಜವಾಬ್ದಾರಿಗೆ ಜವಾಬ್ಸೋ ಹಕ್ಕು ನಮ್ದು.
ನಾವು ಬಿಜೆಪಿನ ಕೇಳೋ ಅವಶ್ಯಕತೆ ಇಲ್ಲ.
ದಯವಿಟ್ಟು ನೋಡಿ, ಅದನ್ನ ಮಾಡಿ.
ಜನಗಳನ್ನ ಕೇಳಿ ಮಾಡ್ತೀವಿ. ಜನಗಳಿಗೆ ಯಾವ್ದಾದ್ರು ಮಾಡ್ತೀವಿ, ಮಾಡ್ತೇವೆ, ಕಾದು ನೋಡಿ ಮಾಡ್ತೇವೆ.
ಮಾಡಿ, ಸಾರಸಕ್ಟಾಗಿ ಮಾಡಿ. ಆಯ್ಕೆ ಬೇಡ, ಆಯ್ಕೆ ಬೇಡ, ಸಾರಸಕ್ಟಾಗಿ ಮಾಡಿ.
ಆಯ್ತು,
ಆಯ್ಕೆ ನಮ್ಮದ್ರೆ ನಿಮ್ದಲ್ಲ ರೀ, ಆಯ್ಕೆ ನಮ್ದು ನಿಮ್ದಲ್ಲ, ಜನಗಳದು.
ಆಯ್ಕೆ ಯಾಕೆ ಮಾಡ್ತೀರಾ ನೀವು? ಆಯ್ಕೆ ನಿಮ್ದು ಆಗ್ಬಾರ್ದು, ನಿಮ್ದು ಆಗ್ಬಾರ್ದು. ಸರ್ಕಾರ ಇದು, ನಿಮ್ಮ
ಹೌದು.
ಸರ್ಕಾರದ್ದೇ
ಮನೆಯವರೇ ಬೇರೆ ಆಯ್ಕೆ,
ಅದೇ ಅದಕ್ಕೆ
ಅದು, ಕಾಂಗ್ರೆಸ್
ಸರ್ಕಾರ
ದೇವರಾಜ್ ಅವರೇ, ಇಲ್ಲಿ ಏನಾಗಿದೆ ಅಂದ್ರೆ,
ಸರ್ಕಾರದ್ದು. ಕೇಳಿ, ನಿಮಗ್ ಬೇಕಾದ್ರೆ ಮಾಡೋಕ್ಕಾಗುತ್ತೆ, ನಾವು
ಆಯ್ಕೆ ಮಾಡೋದಲ್ಲ.
ನಾಗರಾಜ್ ಯಾದವ್ ಅವರೇ ಒಂದ್ ನಿಮಿಷ ಇರಿಯಪ್ಪ. ಇಲ್ಲಿ ಕೆಲವ್ರಿಗೆ ಕನ್ಫ್ಯೂಷನ್ ಇದೆ, ಪಕ್ಷಕ್ಕೂ ಸರ್ಕಾರಕ್ಕೂ ವ್ಯತ್ಯಾಸ ಗೊತ್ತಿಲ್ಲದೆ ಕೆಲವ್ರು ಮಾತನಾಡ್ತಾರೆ. ಪಕ್ಷ ನಿಮ್ದು ನಾಗರಾಜ್ ಯಾದವ್ ಅವರೇ, ಸರ್ಕಾರ ನಮ್ದು, ನಮ್ದು, ನಾವೇ ಜನ, ನಾವೇ ಜನ.
ಸರ್ಕಾರ ಜನಗಳದ್ರಿ, ಜನಗಳದು. ಜನಗಳಿಗೆ ಆದ್ಯತೆ ಮೇರೆಗೆ ಮಾಡ್ತೀವಿ ಕೆಲಸ. Who are these people to dictate terms to the government?
ಅರೆ these people are also ಜನ.
We are opposition leaders, we are opposition person, you are not the biggest
ಏನ್ ಹೇಳ್ತಾ ಇದೀರಾ ನೀವು? ಏನ್ ಹೇಳ್ತಾ ಇದೀರಾ ನೀವು?
ನಾವು ಜನನೇ ರೀ,
democracy. Sorry sorry, ಆ ಮಾತು
ನೀವು ತನಿಖೆ ಮಾಡಿದ್ರೆ ನೀವು ರಾಜಕಾರಣ,
ಮಾಡ್ತೀವಿ.
ಹೇಳೋಗಿಲ್ಲ ನಿಮ್ಗೆ, ಹಕ್ಕೇ ಇಲ್ಲ ನಿಮ್ಗೆ.
ಅವ್ರು ಪ್ರಶ್ನೆ ಮಾಡಿದ್ರೆ ರಾಜಕಾರಣ ಅಲ್ಲ.
ನಮ್ಮನ್ನು ಮಾತಾಡ್ಬೇಡಿ ಅಂತ ಹೇಳೋ ಹಕ್ಕೇ ಇಲ್ಲ ನಿಮ್ಗೆ.
ಇದ್ಯಾವ ನ್ಯಾಯ ನಾಗರಾಜ್ ಯಾದವ್ ಅವರೇ? ಪ್ಲೀಸ್
ಚರ್ಚೆ
5 ವರ್ಷ ಏನ್ ಮಾಡ್ತಾ
ಒಬ್ಬ MLC ಆಗಿ
ಎಲ್ಲ ಆಗ್ತಾ ಇದೆ,
ಇದ್ರು ಅವರು?
ನೀವು ಮಾತಾಡಬಾರ್ದು,
ಏನ್ ಮಾಡ್ತಾ ಇದ್ರು 4
ನಾಗರಾಜ್ ಯಾದವ್
ಸಾರಿ,
ವರ್ಷ?
ಇಲ್ಲ
ಏನ್ ಮಾಡ್ತಾ ಇದ್ರು
ಮಾತಾಡಬಾರ್ದು ಮಾತನ್ನ.
ನಿಖಿಲ್, ನಾವು
ಅವರು?
ನಮ್ಮನ್ನು ಮಾತಾಡಬಾರ್ದು ಅಂತ ಹೇಳೋ ಹಕ್ಕು ನಿಮ್ಗಿಲ್ಲ, ನಿಮ್ಗೆ ಹಕ್ಕಿಲ್ಲ.
ಮಾತಾಡಿ, ಯಾವ್ದನ್ನ ಮಾಡ್ಬೇಕು ಅನ್ನೋದು ನೀವ್ ಹೇಳ್ಬೇಕಾಗಿಲ್ಲ ನಮ್ಗೆ.
ಅದನ್ನ ನಮ್ಮ ಪ್ರಶ್ನೆ ಮಾಡೋ ಹಕ್ಕಿದೆ, ಪ್ರಶ್ನೆ ಮಾಡೋ ಹಕ್ಕಿದೆ.
ಯಾವ್ದು ಮಾಡ್ಬೇಕು ಅಂತ ಹೇಳಿ ಸರ್ಕಾರಕ್ಕೆ ಗೊತ್ತಿದೆ.
ಅರೆ ಅಫ್ಕೋರ್ಸ್ ಹೇಳ್ತಾರ್ರಿ ಅವರು, ಯಾಕೆ ಹೇಳ್ಬಾರ್ದು?
ಜನಗಳು 135 ಜನ ಕೊಟ್ಟವರಲ್ಲ, ಅವ್ರಿಗೆ ವಿವೇಕ ಇದೆ.
ಯಾಕೆ ಹೇಳ್ಬಾರ್ದು?
ನಮಗೂ ವಿವೇಕ ಇದೆ ರೀ, ನಮಗೂ
ಹೇಳಲೇಬೇಕು, ಯಾಕೆ ಹೇಳ್ಬಾರ್ದು? ಒಳ್ಳೆ ಚೆನ್ನಾಗಾಯ್ತಲ್ಲ.
ಹೇಳ್ಬೇಡ ಅಂತಲ್ಲ, ಎಲ್ಲ ಒಟ್ಟಿಗೆ ಮಾಡಿ ಅಂದ್ರೆ
ವಿವೇಕ ಇದೆ ರೀ.
ನೋಡಿ
ನಾಗರಾಜ್ ಒಂದ್ ನಿಮಿಷ ಇರಿಯಪ್ಪ,
ಮಾಡೋದು ಮಾಡ್ತೀವಿ.
ಮಾತಾಡಬೇಡಿ ಅಂತ ಡಿಕ್ಟೇಟ್ ಮಾಡಬೇಡಿ ನೀವು.
ನಾಗರಾಜ್ ಪ್ಲೀಸ್ ಒಂದ್ ನಿಮಿಷ,
ಯಾವ್ದು ಮಾಡ್ಬೇಕು ಅನ್ನೋದು ನೀವ್ ಹೇಳ್ಬೇಕಾಗಿಲ್ಲ ನಮ್ಗೆ.
Don't dictate ಮಾಡಬಾರ್ದು ನೀವು.
ದೇವರಾಜ್ ಒಂದ್ ನಿಮಿಷ, ನಾಗರಾಜ್ ಯಾದವ್ ಅವರೇ ಪ್ಲೀಸ್, ಎಲ್ರಿಗೂ ಮಾತಾಡಕ್ ಅವಕಾಶ ಸಿಗ್ಲಿ,
ಸರ್, ಈಗ ನಿಖಿಲ್
ಮಾತಾಡ್ಲಿ ರೀ, ಅವ್ರಿಗೆ ಅಧಿಕಾರ ಇದ್ದಾಗ ನಡ್ಸಕ್ ಆಗದಿರ ಬಂದ್ಬಿಟ್ಟು ಇವಾಗ ಮೈ ಪರ್ಸ್ಕೊಂಡ್ರೆ
ಸಮಂಜಸವಾಗಿ. ಈಗ ನೀವ್ ಯಾಕೆ ಮೈ ಪಡಿಸ್ಕೋಬೇಕು?
ಇಲ್ಲಿ ಡಿಬೇಟ್ ರೀ,
ಅಧಿಕಾರದಲ್ಲಿ ಇದೀರಲ್ಲ, ನೀವ್ ಯಾಕೆ ಮೈ ಪಡಿಸ್ಕೋಬೇಕು ಈಗ?
ನಾವ್ ಹೇಳ್ತಾ ಇಲ್ಲ. ನಾವು ನೋಡ್ರಿ, ನಾವು ಸೆಲೆಕ್ಟಿವ್ ಅಲ್ಲ, ಪೊಲಿಟಿಕಲ್ ವಿಂಡಿಕ್ಟಿವ್ ಅಲ್ಲ, ಇಷ್ಟು ಮಾತ್ರ ಹೇಳಿದೀವಿ.
ಅದನ್ನ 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 ಶಾಂತವಾಗಿ ಹೇಳೇ ಪ್ರೂವ್ ಮಾಡ್ಬೋದು. ಇರಿ ಒಂದ್ ನಿಮಿಷ
ಸರ್.
100% ಹೇಳಿದೀವಿ.
ಈಗ ಹೇಳಿ ಸರ್, ಹೇಳಿ ಸರ್.
ಅಶ್ವಥ್ ನಾರಾಯಣ್ ಗೌಡ್ರೆ, ಸಿಂಪಲ್ ಇದೆ ಆಯ್ತಾ, ಸಿಂಪಲ್ ಇದೆ. ಇದೇ ರೀತಿ ಒಂದು CAG report ಬಂತು, EMRI ಮತ್ತೆ GVK ನಡೆಸುವಂತ ಆಂಬ್ಯುಲೆನ್ಸ್ ಬಗ್ಗೆ.
ಹೌದು
ನನಗೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. 700 ಆಂಬ್ಯುಲೆನ್ಸ್ ಇರೋ ಜಾಗದಲ್ಲಿ 200 ಮಾತ್ರ ನಡೆಯುತ್ತೆ. ಎಷ್ಟು ಹೆಲ್ತ್ ಮಿನಿಸ್ಟರ್ಗಳು ಬಂದೋದ್ರು. ಇದು ಯಡಿಯೂರಪ್ಪನವ್ರ ಅವಧಿಯಿಂದ ಶುರುವಾಗಿ ಕಾಂಗ್ರೆಸ್ ಅವಧಿ ಮುಗಿಯೋ ತನಕನೂ ಅವ್ರ ಅಗ್ರಿಮೆಂಟ್ ಇತ್ತು. ಅದಾದ್ಮೇಲೂ ಎಕ್ಸ್ಟೆಂಡ್ ಮಾಡಿದ್ರು. ಎಷ್ಟು ಜನ ಹೆಲ್ತ್ ಮಿನಿಸ್ಟರ್ ಬಂದೋದ್ರು, ಯಾರು ತನಿಖೆ ಮಾಡಿದ್ರಿ ಅದನ್ನ? ನಾನು ಎಲ್ಲಾ ಪಕ್ಷಗಳಿಗೂ ಕೇಳ್ತೀನಿ, ಬಹಳ ಸುಲಭವಾಗಿ ಹೇಳ್ತೀರಿ ಇವತ್ತು ಕುತ್ಕೊಂಡು. ನಾನ್ ಕೇಳೋದು ಸರ್, ನನ್ನ ಮೂಲಕ ಒಂದ್ ಜನರಿಗಾದ್ರೂ ಒಂದು ವಿಶ್ವಾಸ ಮೂಡಿಸಿ, ನಿಜವಾಗ್ಲೂ ಈ ತನಿಖೆಗಳು ತಾರ್ಕಿಕ ಅಂತ್ಯವನ್ನ ತಲುಪಿದ್ದೆ ಆದ್ರೆ.
ಮಾನ್ಯ ಅನಿಲ್ ಅವರೇ, ನಿಮ್ಮ ಅನಿಸಿಕೆ ಅನುಗುಣವಾಗಿ, ಓಕೆ ಸಾರಿ
ನಿಖಿಲ್ ಅವರೇ, ನೀವು ಮರ್ತೋಗಿದ್ದೀರಿ ಬಿಡಿ, ಒಂದ್ ಸೆಕೆಂಡ್. ಅಶ್ವಥ್
ಸರ್, ಈಗ
ನಿಖಿಲ್,
ನಾರಾಯಣ್ ಗೌಡ್ರು ಹೇಳ್ತಾರೆ,
ಸರ್ ಈಗ
ನಿಮ್ಮ ನೋಡಿ ನೋಡಿ ಒಂದ್ ನಿಮಿಷ, ಒಂದ್ ನಿಮಿಷ, ನಿಮ್ಮ ಅನಿಸಿಕೆ ಅನುಗುಣವಾಗಿ
ಒಂದೇ ಸೆಕೆಂಡ್ ಇರಿ. ಅಶ್ವಥ್ ನಾರಾಯಣ್ ಗೌಡ್ರು ಅವಾಗಿಂದ ಮಾತಾಡಿಲ್ಲ, ಒಂದ್ ನಿಮಿಷ ಅವ್ರು
ಸರ್ ಈಗ
ಜನಗಳಿಗೆ ಬೇಕಾಗಿರೋ ಆದ್ಯತೆ ಮೇರೆಗೆ ನಾವು ಕೆಲಸ ಮಾಡ್ತೇವೆ.
ಮಾತಾಡಿಲ್ಲ ಬಿಡಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಅಶ್ವಥ್ ನಾರಾಯಣ್ ಗೌಡ್ರು,
ಪ್ರಿಯಾಂಕಾ ಖರ್ಗೆ ಅವರು ಪತ್ರಗಳು ಬರ್ದಿದ್ದಾರೆ, ಏನಕ್ಕೋ ತನಿಖೆಗೆ ಅಂದ್ರಲ್ಲ, KKR sir Santosh.
KKRDB, Kalyana Karnataka regional development board,
ಅದೇ ರೀತಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿನಲ್ಲಿ ನಡೆದಿರ್ತಕ್ಕಂಥದ್ರ ಬಗ್ಗೆ ಪತ್ರ ಬರೆದಿದ್ದಾರೆ ಸರ್.
ಅನುದಾನದಲ್ಲಿ ಅವ್ಯವಹಾರ.
ನಾನು ಪ್ರಿಯಾಂಕಾ ಖರ್ಗೆ ಅವರು ಬರೆದಿರ್ತಕ್ಕಂಥ ಪತ್ರನ ಸ್ವಾಗತ ಮಾಡ್ತೀನಿ. ಸರ್ಕಾರ ತನಿಖೆ ಮಾಡಲಿ. ಅದೇ ರೀತಿ ಪರ್ಟಿಕ್ಯುಲರ್ ಆಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವಕ್ಫ್ ಬೋರ್ಡ್ ಆಸ್ತಿಯನ್ನ ಲೂಟಿ ಮಾಡಿರ್ತಕ್ಕಂಥದ್ರ ಬಗ್ಗೆನೂ ಪ್ರಿಯಾಂಕಾ ಖರ್ಗೆ ಅವರು ಪತ್ರ ಬರೆದು ಇದನ್ನ CBI ಕೊಡಿ ಅಂತ ಒಂದು ಪತ್ರ ಬರೀಲಿ ಸರ್. ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ವಕ್ಫ್ ಬೋರ್ಡ್
ಅವರೇ ನಿಖಿಲ್,
ಒಂದ್ ನಿಮಿಷ ಒಂದ್ ನಿಮಿಷ, let him say, then you have your turn.
ಪ್ರಾಪರ್ಟಿಯನ್ನ ಯಾವ್ಯಾವ ರಾಜಕಾರಣಿಗಳು ಲೂಟಿ ಹೊಡೆದಿದ್ದಾರೆ, ಒತ್ತುವರಿ ಮಾಡ್ಕೊಂಡಿದ್ದಾರೆ, ಯಾವ್ಯಾವ ಈ ರಿಪೋರ್ಟ್ಗಳು ಏನೇನಿದೆ ಅನ್ನತಕ್ಕಂಥದನ್ನ ದಯಮಾಡಿ ಪ್ರಿಯಾಂಕಾ ಖರ್ಗೆ ಅವರು CBI ಕೊಟ್ಬಿಡಿ ಅಂತ ನೇರವಾಗಿ ಸದನದ ಅಪ್ರೂವಲ್ ತಗೊಂಡು ಪತ್ರ ಬರೀಲಿ ಸರ್, ನೋಡೋಣ ಧೈರ್ಯ ಇದ್ರೆ. ಪ್ರಿಯಾಂಕಾ ಖರ್ಗೆ ಅವರು ಕಲ್ಯಾಣ ಕರ್ನಾಟಕದ ಭಾಗದ
ಒಂದ್ ಮಿನಿಟ್
ಪೂರ್ತಿ ಪೂರ್ತಿ ಪೂರ್ತಿ.
ಬೋರ್ಡ್ ಆಸ್ತಿ ಬಗ್ಗೆ ಹೇಳಿ ಸರ್.
ಅಧಿಕಾರದಲ್ಲಿದ್ರಲ್ರಿ, ನೀವು ಆ ಕೆಲಸ ಮಾಡ್ಬೋದಾಗಿತ್ತಲ್ಲ, ಈಗ ಯಾಕೆ ನಮ್ಮನ್ನ ಬಂದು ಕೇಳ್ತಾ ಇದೀಯಾ?
ನಾನ್ ಪತ್ರ ಬರ್ದಿಲ್ಲ, ಈಗ ನಾನೆಲ್ಲ ಪತ್ರ ಬರ್ದೆ.
ನಾವು ಪತ್ರ ಬರ್ದಿದ್ದ ಬಗ್ಗೆ ಮಾತಾಡ್ತಿಲ್ಲ, ನಿಮ್ಮ ಬಗ್ಗೆ ಕೇಳ್ತೀನಿ.
ಪ್ರಿಯಾಂಕ್ ಖರ್ಗೆ, ನೀವು ಒಂದ್ ನಿಮಿಷ ಇರ್ರಿ.
ಅಲ್ಲಿ ಅವ್ರು ಮಾತಾಡ್ತಿರೋದು
ನೀವು ಅಲ್ಪಸಂಖ್ಯಾತರು ಇಷ್ಟು ದ್ವೇಷ ಕಾಡ್ತಾ
ನಾಗರಾಜ್ ಯಾದವ್,
ಸೆಲೆಕ್ಟಿವ್,
ಇದ್ರಲ್ಲ, ನೀವು ತಾಕತ್ತಿದ್ರೆ ಮಾಡ್ಬೇಕಾಗಿತ್ತು.
ನಾಗರಾಜ್
ಅವ್ರು ಮಾತಾಡ್ತಿರೋದು ಸೆಲೆಕ್ಟಿವ್ ಬಗ್ಗೆ.
ನೋಡಿ ನಾಗರಾಜ್
ನೀವ್ ಹೇಳಿದ್ರಲ್ಲ ಸೆಲೆಕ್ಟಿವ್ ಅಲ್ಲ ಅಂತ, ಅವ್ರು ಹೇಳ್ತಿದ್ದಾರೆ.
ನಮಗೆ ಎಲ್ಲಿ ಕಾಣಿಸ್ತಾ ಇದೆ, ಏನ್ ತಪ್ಪಿದೆ, ದಾಖಲೆ ಇದೆ ಅವ್ರ ಹತ್ರ?
ಯಾದವ್,
ಕೊಳ್ಳಿ ಕೇಳಿ.
ನಿಮ್ಮ ಹತ್ರ ಇದೆಯಾ?
S S S S S
ನಿಮ್ಮ ಹತ್ರ ಇದೆಯಾ?
ನಮ್ಮ ಹತ್ರ ಎಲ್ಲಿಕ ತನಿಖೆ ಆಡ್ಕೊಂಡಿರೋದು ಈಗ
S
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ.
ಪ್ರೈಮಾ ಫೇಸಿ
sir ನೋಡಿ ಸರ್,
ಅವ್ರ ಹತ್ರ ತನಿಖೆ ಇದೆಯಂತೆ, ಅವ್ರ
ಇವತ್ತಿನ ದಿವಸ ಹೇಳ್ತಾ ಇದ್ದೀನಿ ಕೇಳಿ.
ಸರ್ ಒಂದ್ ನಿಮಿಷ ಸರ್, ನಾನು ದಾಖಲೆನ ನಾಗರಾಜರಾವ್ ಅವ್ರಿಗೆ ಎಲ್ಲಿದೆ ಅಂತ ನಾನು ಹೇಳ್ತೀನಿ, ಹೋಗಿ ತಗೊಳ್ಳಿ ಸರ್.
ಹತ್ರ ದಾಖಲೆ ಇದೆಯಂತೆ.
ಮಾನ್ಯ ಶ್ರೀ ಅನ್ವರ್ ಮಾನಪಾಡಿಯವರು ಒಂದು ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ ಸರ್.
ಆ ರಿಪೋರ್ಟ್ ಬಿಜೆಪಿ ರಿಪೋರ್ಟ್ ಬಿಡ್ರಿ.
ಆ ರಿಪೋರ್ಟ್ ನ ತೆಗೆಸ್ಕೊಂಡು ದಯಮಾಡಿ ನೀವು ಓದಿ, ನೀವು ಕೇಳಿಸ್ಕೊಳ್ರಿ.
ಏಯ್, ಪೊಲಿಟಿಕಲಿ ಮೋಟಿವೇಟೆಡ್ ರಿಪೋರ್ಟ್ ಇಟ್ಕೊಂಡು ನಾವ್ ಯಾಕೆ ಇಟ್ಕೋಬೇಕು?
ನಾಗರಾಜ್ ಯಾದವ್, ನೀವು MLC, sitting MLC ಇದ್ರೆ ಕೇಳಿಸ್ಕೊಳ್ಳಿ, ದಾಖಲೆ ನಿಮ್ಗೆ ಸದನದಲ್ಲಿ ಸಿಗುತ್ತೆ. ದಯಮಾಡಿ ರೆಕಾರ್ಡ್ ಸೆಕ್ಷನ್ ಅನ್ವರ್ ಮಾನಪಾಡಿ ರಿಪೋರ್ಟ್ ಅನ್ನ ತರಿಸ್ಕೊಂಡು ಓದಿ, ಇನ್ಕ್ಲೂಡಿಂಗ್ ನೇಮ್ ವೈಸ್ ಯಾವ್ಯಾವ ಪಾರ್ಟಿ ಲೀಡರ್ಗಳು ವಕ್ಫ್ ಬೋರ್ಡ್ ಆಸ್ತಿನ ಕಬಳಿಕೆ ಮಾಡಿದಾರೆ ಅಂತಕ್ಕಂಥದ್ದನ್ನ ದಾಖಲೆ ಸಮೇತ ಇದೆ.
ಮಿಸ್ಟರ್ ಅಶೋಕ್ ನಾರಾಯಣ್, ಆಯ್ತು ರೀ, ನಾನು ನಿಮ್ಮನ್ನ ಕೇಳ್ತೀನಿ. ಆಯ್ತಪ್ಪ, ಅವರು ಅವರು ನಿಮ್ಮ ಪಕ್ಷದ, ನೀವು ನೋಡಿ ಒಂದ್ ನಿಮಿಷ ಸರ್, ಒಂದೇ ಸೆಕೆಂಡ್ ಸರ್,
ದಯಮಾಡಿ ತನಿಖೆಗೆ ಪ್ರಿಯಾಂಕ್ ಖರ್ಗೆ ಅವ್ರು ಬರೆಯ ಕೇಳಿ, ಮಧ್ಯದಲ್ಲಿ ಯಾಕೆ
ಅವರು ಅಲ್ಲ, ಅವ್ರು
ತಾಳ್ಮೆಯಿಂದ ಹೇಳ್ತೀನಿ, ಒಂದ್ ನಿಮಿಷ.
ಮಾತಾಡ್ತೀರಾ ನೀವು?
ಬಿಜೆಪಿ ಅವ್ರು ಆದ್ರು ಅಂದ ತಕ್ಷಣ ಫ್ಯಾಕ್ಟ್ ಆಗೋದಿಲ್ವಾ ಅದು?
ಅಲ್ಲಲ್ಲ, ಒಂದ್ ನಿಮಿಷ, ಹಂಗೆ ಹೇಳ್ತಾ ಇಲ್ಲ ಸರ್, ಹಂಗೆ ಹೇಳ್ತಾ, ಒಂದ್ ನಿಮಿಷ
ಇವತ್ತು ಒಂದ್ ನಿಮಿಷ ಒಂದ್ ನಿಮಿಷ, ನಾನು ನಿಮ್ಗೊಂದು ಕೇಳ್ತೀನಿ, ನನ್ನ ನಿಮ್ಮ ನಡುವೆ ಮಾತಾಡಿ ಸರ್. ಈಗ ಕಾಂಗ್ರೆಸ್ ಅವ್ರು ತನಿಖೆ ಆರ್ಡರ್ ಮಾಡಿದ್ರು ಅಂದ ತಕ್ಷಣ ಈ ತನಿಖೆನಲ್ಲಿ ಹುರುಳಿಲ್ಲ, ಈ ತನಿಖೆ ದುರುದ್ದೇಶ ಪೂರ್ವಕವಾಗಿ ಮಾಡಿರುವಂತದ್ದು, ಇದು ಕೇವಲ ರಾಜಕಾರಣಕ್ಕಾಗಿ ಮಾಡಿರುವಂತದ್ದು ಅಂತ ಹೇಳ್ಬಿಡ್ಬೋದಾ?
ಹೇಳಂಗಿಲ್ಲ.
ಅದೇ ರೀತಿ ಅವರು ಬಿಜೆಪಿ ಅವ್ರು ಬಂದ್ರು Report ಕೊಟ್ರೆ how can you just blanket ban it?
Small thing. Okay okay okay. ಒಬ್ಬ BJPಯಿಂದ ಆಯ್ಕೆ ಆಗಿರ್ತಕ್ಕಂಥ ವ್ಯಕ್ತಿಗೆ ರಿಪೋರ್ಟ್ಗೆ ಅದು ವಿರೋಧ ಅಂತ ಪ್ರಶ್ನೆ ಬರಲ್ಲ. ನಾನು ಹೇಳ್ತಾ ಇರೋದು, ನಾವು ಅಧಿಕಾರದಲ್ಲಿ ಇರಲಿಲ್ಲ, ನೀವೇ ಆಯ್ಕೆ ಮಾಡಿದಂತಹ ಒಬ್ಬ ಸದಸ್ಯ ರಿಪೋರ್ಟ್ ಕೊಟ್ಟಾಗ ನೀವು ಅಧಿಕಾರದಲ್ಲಿ ಇದ್ರಪ್ಪ, ನೀನು ಯಾಕಪ್ಪ ಅದನ್ನ ಪ್ಲೇಸ್ ಮಾಡಲಿಲ್ಲ?
ಮಾಡಿ ಇವಾಗ, ಮಾಡಿ ಇವಾಗ,
ನನಗೆ ಉತ್ತರ ಕೊಡಬೇಕಾಗಿರೋದು ನೀವು ಯಾಕೆ ಪ್ಲೇಸ್ ಮಾಡಲಿಲ್ಲ
ಅಲ್ಲ ನೀವ್,
ಮಾಡ್ರಿ
ಅಂತ.
ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ, ಅವ್ರು ಆಯ್ತು, ನೀವ್ ಯಾಕೆ ಮಾಡ್ಲಿಲ್ಲ, ಇವಾಗ ಮಾಡ್ತೀರಾ?
ಯಾಕೆ ಮಾಡಲಿಲ್ಲ ರೀ? ನೀವೇ ಮಾಡಿದ್ರಿ, ನಿಮ್ಮದೇ ಆಯೋಗ.
ಸರ್. ನಾನು ಇಲ್ಲಿ ಕೇಳಿ ಕೇಳಿ ಕೇಳಿ
ಆಯ್ತು, ಇವಾಗ ಮಾಡ್ತಾರೆ, ಕ್ರಮ ತಗೊಳ್ತೀರಾ ನೀವು?
ಇಲ್ಲ, ನನ್ಗೆ ಉತ್ತರ ಕೊಡಬೇಕು, ಯಾವ ಕಾರಣಕ್ಕೆ ನೀವು ಪ್ಲೇಸ್ ಮಾಡಲಿಲ್ಲ, ಯಾವ ಕಾರಣಕ್ಕೆ ತನಿಖೆ ಆರ್ಡರ್ ಮಾಡಲಿಲ್ಲ?
ಸರ್, ನಾನು ಕ್ಲಿಯರ್ ಆಗಿ ಹೇಳಿದೆ ಸರ್. ನಾನು ಅವಾಗಲೇ ಪ್ರಾರಂಭದಲ್ಲೇ ನಾನು ಕ್ಲಿಯರ್ ಆಗಿ ಹೇಳಿದೆ, ಯಡಿಯೂರಪ್ಪನ ಅಧಿಕಾರ ತಗೊಂಡು 2.5 ತಿಂಗಳಿಗೆ ಕೋವಿಡ್ ಬಂತು, 2.5 ವರ್ಷ ಸರ್.
ಹಂಗಂದ್ರೆ ಏನ್ ಕೆಲಸನೇ ಮಾಡಿಲ್ಲ.
ನಾವ್ ಹೇಳ್ರಿ, ನಾವೇನು ಮಾಡಕ್ ಇರೋದು ಹೇಳ್ತೀರಿ ಫ್ಯಾಕ್ಟ್.
ಯಡಿಯೂರಪ್ಪ ಹೋದ್ಮೇಲೆ ಬೊಮ್ಮಾಯಿ ಬಂದು ಏನೂ ಮಾಡಲಿಲ್ಲ.
ಆ ಪೊಸಿಷನ್ ಅಲ್ಲಿ ನಮ್ಮ ಸರ್ಕಾರದ position ಅಲ್ಲಿ Congress ruling ಅಲ್ಲಿ ಇದ್ದು ಕೋವಿಡ್ ಬಂದ್ರೆ ಅವರು ಏನು ಮಾಡಕ್ ಆಗ್ತಾ ಇರ್ಲಿಲ್ಲ, ಅವರು ಏನು ಮಾಡಕ್ ಆಗ್ತಾ ಇರ್ಲಿಲ್ಲ
Is no Nikhil, this is not. ನೋಡಿ ಅಶೋಕ್ ನಾರಾಯಣ್, ಈ ಕಾರಣ ಎಲ್ಲ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಲೂಟಿ ಹೊಡೆಯಕ್ಕೆ ಟೈಮ್ ಇದೆ ಅವ್ರಿಗೆ, ತನಿಖೆ ಮಾಡಕ್ ಟೈಮ್ ಇಲ್ವಾ ಅವ್ರಿಗೆ?
ಆಯ್ತಾಯ್ತು ಆಯ್ತು ಆಯ್ತು, ಇದೆಲ್ಲಾದ್ರ
ಸರ್.
40% ಲೂಟಿ
ನಡುವೆ ನಾಗರಾಜ್ ಯಾದವ್
ಆಕ್ಚುಲಿ
ಹೊಡೆದ್ರಲ್ಲ ನೀವು.
ಅವರೇ ಒಂದ್ ನಿಮಿಷ, ಎಲ್ಲ ಅಲ್ಲ, ಇದೆಲ್ಲಾದ್ರ ನಡುವೆ ನೀವ್ ಹೇಳಿದಿರಿ ಅಪ್ಪ ನೋಡಿ, ಈಗ ನಾಗರಾಜ್ ಯಾದವ್ ಅವರೇ ಆಯ್ತಪ್ಪ, ನೀವ್ ಹೇಳೋ
ವಿರೂಪಾಕ್ಷ ಮನೇಲಿ ಇಷ್ಟೊಂದು ದುಡ್ಡು ಸಿಕ್ತಲ್ಲ, ಅದೆಲ್ಲ ಗೊತ್ತಿತ್ತು ನಿಮ್ಗೆ, ಆದ್ರೆ ನಿಮ್ಗೆ ತನಿಖೆ ಮಾಡ್ಲಿಕ್ಕೆ ಟೈಮ್ ಇರ್ಲಿಲ್ಲ.
ಹೌದಲ್ವಾ? ಈಗ ನಿಮ್ಮಲ್ಲಿ ಸರ್, ಇವರು ನಮ್ಮಲ್ಲಿ ಯಾರ್ದೋ ದುಡ್ಡು ಸಿಕ್ತು ಅಂದ್ರೆ ನಾವು ಅವ್ರಿಗೆ ಸೀಟ್ ಕೊಟ್ಟಿಲ್ಲ.
ಪಾಯಿಂಟ್ ಜನರಿಗೆ ಅರ್ಥ ಆಯ್ತು.
ನಿಮ್ಮಲ್ಲಿ ಬಾತ್ರೂಮ್ ಟೈಲ್ಸ್ ಒಳಗಡೆ ಚಿನ್ನದ ಗಟ್ಟಿ ಇಕ್ಕಿದವ್ರಿಗೆ ಸೀಟ್ ಕೊಟ್ರಲ್ರಿ ಚಿತ್ರದುರ್ಗದಲ್ಲಿ.
ಹೌದು
ಅಂದ್ರೆ ನಿಮ್ಮವರೆಲ್ಲ ದಂಧೆ ಮಾಡೋದು ಸರಿ, ಬಿಜೆಪಿ ಅವ್ರು ಮಾಡೋದು ಸಿಗಾಕೊಂಡು ನಾವು ಸೀಟೇ ಕೊಟ್ಟಿಲ್ಲ ರೀ ಅವ್ರಿಗೆ.
ಒಂದ್ ನಿಮಿಷ, ಒಂದ್ ನಿಮಿಷ,
ಹೌದು
ನೀವು ಅವ್ರ ಕರ್ ಸೀಟ್ ಕೊಟ್ಟಿದ್ದೀರಾ
ಒಂದ್ ನಿಮಿಷ,
ಹೌದು ಹೌದು.
ಗ್ಯಾಮ್ಲಿಂಗ್ ಮಾಡೋರ್ಗೆ. ನಿಮ್ಗೆ ಏನ್ ರೈಟ್ಸ್ ಬಗ್ಗೆ ಇದೆ, ರೈಟ್ಸ್ ಇದೆ ಭ್ರಷ್ಟಾಚಾರದ ಬಗ್ಗೆ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲ,
ಮಾತಾಡ್ಲಿಕ್ಕೆ?
ಅವರು ಆ ಕೇಸ್ ನಡೆದಾಗ ಎಲ್ಲಿದ್ರು ಅವರು?
ನಾಗರಾಜ್ ಯಾದವ್,
ಯಾವ ಪಾರ್ಟಿಲಿದ್ರು
ಸರ್ಕಾರದಲ್ಲೇ ಇದ್ರು.
ಯಾವ ಪಾರ್ಟಿನೆಲ್ಲ ಇರ್ಲಿ, ನೀವ್ ಹೆಂಗ್ ಸೀಟ್ ಕೊಟ್ರಿ ನೀವು ಅವ್ರಿಗೆ?
ಹೇಳೋರು ಎಲ್ಲಿದ್ರು ಅಂತ.
ಅಲ್ಲ ಸರ್ಕಾರ ಅಲ್ಲ, ಇವಾಗ ರೇಡ್ ಆಗಿದ್ದು ಸರ್ಕಾರದ ಅವಧಿಯಲ್ಲೇ ತಾನೆ.
ಎಲ್ಲಿದ್ರು ಕೇಳಿ ಅವ್ರನ್ನ. ಆಯ್ತಾ ಆಯ್ತಾ, ಒಂದ್ ಹೇಳ್ತೀನಿ ಕೇಳಿ, ಅದು ಹೇಳ್ತೀನಿ ಕೇಳಿ, ಆಗೋದ್ ಬೇಡ.
ಇವತ್ತು ರೇಡ್ ಆದ್ಮೇಲೆ ಬಂದಿರೋದು ಯಾವ ನೋಡಿ, ಡಿವಿಯೇಟ್ ಆಗ ಬೇಡ, ಒಂದು ಬ್ರೇಕ್ ಹೋಗಿ ಬರ್ತೀನಿ, ಕೇಳಿ ಕೇಳಿ ನಾಗರಾಜ್ ಯಾದವ್ ಅವರೇ, ಒಂದು ಬ್ರೇಕ್ ಹೋಗಿ ಬರ್ತೀನಿ ನಾನು.
ಅದು ಒಂದ್ ತಿಳ್ಕೊಳ್ಳಿ, ನಿಮ್ಮ ಸರ್ಕಾರದಲ್ಲಿ ನೀವು ಆಡಳಿತ ನಡೆಸಲಿಕ್ಕೂ ಆಗ್ಲೂ ಇಲ್ಲ, ತನಿಖೆ ಮಾಡಕ್ಕೂ ಆಗಿಲ್ಲ, ವಾಸ್ತವಾಂಶ ಇರ್ಲಿಲ್ಲ.
ನಾಗರಾಜ್ ಯಾದವ್ ಅವರೇ, ದಯವಿಟ್ಟು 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 ಆ ಯಾವ ವಾಸ್ತವಾಂಶ ನಿಮಗ್ ಬೇಕಾದ್ದು ನಿಮಗ್ ವಾಸ್ತವಾಂಶ, ಅವ್ರಿಗೆ ಬೇಕಾದ್ದು ಅವ್ರಿಗೆ.
ಈಗ ವಾಸ್ತವಾಂಶ ಹೊರಗಡೆ ಬಂದ್ರೆ ಮೈಯೆಲ್ಲ ಫಸ್ಟ್ ಕಂಪ್ಲೇಂಟ್ ಮಾಡ್ತದೆ.
ಪ್ರಶ್ನೆ ಇರೋದಿಷ್ಟೇ, ತನಿಖೆ ಅನ್ನೋದು ಕೇವಲ ಒಂದು ರಾಜಕೀಯ ಅಸ್ತ್ರವಾಗಿ ಬಾರ್ಗೇನ್ ಮಾಡ್ಲಿಕ್ಕೆ ಬಳಕೆ ಆಗ್ತಿದ್ಯಾ?
ನಾವೇನ್ ಬರಗೆ ಬೇಕಾಗಿಲ್ಲ ಯಾರ ಹತ್ರನೂ, ಅವಶ್ಯಕತೆ ಇಲ್ಲ ನಮ್ಗೆ.
ಮಾಡ್ತೀರಿ ಮುಂದಿನ ದಿನ ಗ್ಯಾರಂಟಿ ಬಗ್ಗೆ ವಿಪಕ್ಷಗಳು ಮಾತಾಡಬಾರ್ದು ಅಂತ ಹಿಡಿತ ಸಾಧಿಸ್ಲಿಕ್ಕೆ ಮಾಡ್ತಿದ್ದೀರಿ ನೀವು.
ನಾವು ಆಪರೇಷನ್ ಕಮಲದಿಂದ ಸರ್ಕಾರ ಮಾಡಿದವರಲ್ಲ, ಆಪರೇಷನ್ ಕಮಲ ಸರ್ಕಾರ ಅಲ್ಲ ಇದ್ದು.
ಬ್ರೇಕ್ ನಂತರ ಚರ್ಚೆ ಮುಂದುವರಿಯುತ್ತೆ. ನನ್ನ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ. To the point.